ಈ ಶಾಲೆ ಹಳ್ಳಿನಲ್ಲಿ ಕಟ್ಟಿದ್ದಾರೆ, ಸಿಟಿಯನ್ನು ಮೀರಿಸುವಂತ ನಿಟ್ಟಿನಲ್ಲಿ ಶಾಲೆ ಇದೆ. ಇಲ್ಲಿನ ಮಕ್ಕಳು ಯಾವ ರೀತಿಯಾಗಿ ಆಕ್ಟಿವ್ ಆಗಿದ್ದಾರೆ ಅಂತ ಹೇಳಿದ್ರೆ ಒಬ್ಬರಿಗಿಂತ ಒಬ್ಬರು ಹೈಪರ್ ಆಕ್ಟಿವ್. ಈ ಶಾಲೆಯ ಬಗ್ಗೆ ಸ್ವತಃ ಪಾಲಕರು ಹೇಳ್ತಾರೆ, ವಿದ್ಯಾರ್ಥಿಗಳನ್ನ ಹೇಳ್ತಾರೆ.
ನಮ್ಮ ಸ್ಕೂಲ್ ಅಂದ್ರೆ ನಮ್ಗೆ ತುಂಬಾ ಇಷ್ಟ. ನಾವು ಎಂಜಾಯ್ ಇದ್ದೀವಿ, ನಮ್ಮ ಪೇರೆಂಟ್ಸ್ ಎಂಜಾಯ್ ಇದ್ದಾರೆ. ದೊಡ್ಡ ಪಟ್ಟ ಹುಳಿ ಕಾಡುತ್ತಾರೆ, ಅಲ್ಲಿ ನಡಿಗೆ ನಿಂತು ಹೇಳುತ್ತಿತ್ತು.
ಎಸ್, ನಾನು ಹೇಳ್ತಾ ಇದ್ದೆ, ಈ ಶಾಲೆ ಹಳ್ಳಿನಲ್ಲಿ ಕಟ್ಟಿದ್ದಾರೆ, ಸಿಟಿಯನ್ನು ಮೀರಿಸುವಂತ ನಿಟ್ಟಿನಲ್ಲಿ ಶಾಲೆ ಇದೆ. ಹಳ್ಳಿಯ ಮಕ್ಕಳು ಸಿಟಿಯತ್ತ ಮುಖ ಮಾಡಿದ್ರೆ ಇಲ್ಲಿ ಮಾತ್ರ ಸಿಟಿಯಿಂದ ಹಳ್ಳಿಗೆ ಬರ್ತಕ್ಕಂಥ ನಿಟ್ಟಿನಲ್ಲಿ ಈ ಶಾಲೆಯನ್ನು ಇಲ್ಲಿನ ಏನು ಒಂದು ಮ್ಯಾನೇಜ್ಮೆಂಟ್ ಇದೆ, ವ್ಯವಸ್ಥಾಪಕ ಮಂಡಳಿ ಇದೆ, ಅದು ಅತ್ಯದ್ಭುತವಾಗಿ ಈ ಶಾಲೆಯನ್ನು ಮಾಡಿರ್ತಕ್ಕಂಥದ್ದು. ಹಾಗಿದ್ರೆ ಈ ಶಾಲೆಯ ಬಗ್ಗೆ ಸ್ವತಃ ಪಾಲಕರನ್ನ ಹೇಳ್ತಾರೆ, ವಿದ್ಯಾರ್ಥಿಗಳನ್ನ ಹೇಳ್ತಾರೆ, ಅದೆಲ್ಲದ್ರ ಬಗ್ಗೆ ಕೇಳ್ತಾ ಹೋಗೋಣ ಬನ್ನಿ, ಕೇಳ್ಕೊಂಡು ಬರೋಣ ಏನು ಹೇಳ್ತಾರೆ ಅಂತ.
ಚಲೋ ಐತ್ರಿ, ಪಾಠನ ಚಲೋ ಮಾಡ್ತಾರ, ಅಂಡರ್ಸ್ಟ್ಯಾಂಡ್ ಆಕೈತ್ರಿ ನಮ್ಗ, ಏನು ಕಿರಿಕಿರಿ ಇಲ್ಲ.
ಪಾಠ ಹೆಂಗ್ ಮಾಡ್ತಾರ?
ಚಲೋ ಮಾಡ್ತಾರ.
ಆಟ?
ಆಟನೂ ಚಲೋ ಮಾಡ್ತಾರೆ. ಈಗ ಪ್ರತಾಪ್ ಸರ್ ಕನ್ನಡ ಮ್ಯಾಥ್ಸ್ ಹೇಳ್ತಾರ್ರಿ. ನಮ್ಮ Ashwini miss special class drawing ತಗೊಂತಾರೆ. ಪ್ರಶಾಂತ್ ಸರ್ GK ಮತ್ತು ಇಂಗ್ಲೀಷ್ ತಗೊಂತಾರೆ. ಪ್ರಿಯಾ ಮಿಸ್ ಹಿಂದಿ EVS.
ಎಲ್ಲರೂ ಹೆಂಗ್ ಪಾಠ ಮಾಡ್ತಾರ?
ಚಲೋ ಪಾಠ ಮಾಡ್ತಾರೆ, ಎಲ್ಲ ಅಂಡರ್ಸ್ಟ್ಯಾಂಡ್ ಆಡೋದು.
ಮತ್ತೀಗ ನೀವು ಮನ್ಯಾಗ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ಹೇಳ್ತಾರನ?
ಎಲ್ಲ ಹೇಳ್ತಾರೆ.
ಹೆಂಗ್ ಹೇಳ್ತಾರ ಅದನ್ನ, ಏನ್ ಹೇಳ್ತಾರ?
ನೀವು ಮನ್ಯಾಗ ಪಪ್ಪ ಮಮ್ಮಿಗೆ ಮರ್ಯಾದೆ ಕೊಡ್ಬೇಕು, ಆಮೇಲೆ ನೀವು ಏನ್ ಬಿಹೇವ್ ಮಾಡ್ಬೇಕು, ಅವ್ರ ಕಡೆ ಏನ್ ಬಿಹೇವ್ ಮಾಡೋ ಅನ್ನೋದು ಹೇಳ್ತಾರೆ.
Miss Hindi EVS, sir Pratham sir Kannada GK, Prashanth sir maths English.
ಹೆಂಗ್ ಹೇಳ್ತಾರ ಪಾಠ?
ಚಲೋ ಹೇಳ್ತಾರೆ.
ಮತ್ತ ನೀವು ಹೆಂಗಿರ್ಬೇಕಂತ ಏನ್ ಹೇಳ್ತಾರ ಅವರು?
ಚಲೋ ರೀ.
ನಾವು ಫಸ್ಟಿಗೆ ನಮಗೆ ಗೊತ್ತಿದ್ದಿಲ್ಲ ಈ ಸ್ಕೂಲು, 1 ಇಯರ್ ಸ್ಟಾರ್ಟಿಂಗ್ ಗೊತ್ತಿದ್ದಿಲ್ಲ ಸರ್ ನಮಗೆ. ಆವಾಗ ನಮ್ಮ 3 ಮಕ್ಕಳನ್ನ ಇಲ್ಲಿಗೆ ಹಾಕಿದ್ವಿ. Education ಅಂತೂ ಸೂಪರ್ ಆಗಿ ನಾವು ಎಲ್ಲರಿಗೂ ಹೇಳ್ತೀವಿ, ಯಾರಾದ್ರೂ ಇಲ್ಲ ನಮ್ಮ ಸ್ಕೂಲ್ ಹೆಂಗೈತಿ ಅಂತ ಕೇಳ್ತಿರ್ತಾರ್ರಿ. ನಾವು ಸಜೆಷನ್ ಮಾಡೋದು SV ಯಾವ್ದ್ರಿ ಇದು SMSV ಸ್ಕೂಲಿಗೆ ಹಾಕ್ರಿ, Education ಚೆನ್ನಾಗಿ ಕೊಡ್ತಾರ ಅಂತ ಹೇಳ್ತೀವ್ರಿ.
ಸ್ಕೂಲ್ ನೇಮ್ ಶ್ರೀಮಾತೆ ಶಾರದಾ ದೇವಿ ವಿದ್ಯಾನಿಕೇತನ್ ಬೆಳಹೋಡ್. ನಮ್ಮ ಸ್ಕೂಲ್ ಅಂದ್ರೆ ನಮ್ಗೆ ತುಂಬಾ ಇಷ್ಟ. ನಮ್ಮ ಟೀಚರ್ಸ್ ನಮಗೆ ಕಲಿಸ್ತಾರೆ, ಓದಿಸ್ತಾರೆ, ಬರೆಸ್ತಾರೆ, ಪಾಠ ಮಾಡ್ತಾರೆ, ಆಟ ಆಡಿಸ್ತಾರೆ. ಇವತ್ತು sports ಡೇ, ನಮ್ಮ ಪೇರೆಂಟ್ಸ್ ಆಟ ಆಡ್ತಾರೆ, ನಮಗೂ ಎಂಜಾಯ್ ಮಾಡ್ತಿದ್ವಿ. ನಮ್ಮ ಪೇರೆಂಟ್ಸ್ ಆಟ ಆಡೋದೇ ನೋಡಿದ್ರೆ ನಮಗೆ ತುಂಬಾ ಇಷ್ಟ. ನಮ್ಮ ಸ್ಕೂಲ್ ಅಂದರೆ ನಮಗೆ ತುಂಬ ಇಷ್ಟ. ನಮ್ಮ ಟೀಚರು ಪಾಠ ಮಾಡ್ತಾರೆ, ಆಡಿಸ್ತಾರೆ, ಓದಿಸ್ತಾರೆ, ಬರೆಸ್ತಾರೆ.
ಇವತ್ತು sports ಡೇ. ನಾವು ಎಂಜಾಯ್ ಇದ್ದೀವಿ, ನಮ್ಮ ಪೇರೆಂಟ್ಸ್ ಎಂಜಾಯ್ ಇದ್ದಾರೆ. ನಮ್ಮ ಪೇರೆಂಟ್ಸ್ ಆಟ ಆಡಿ ನೋಡಿದ್ರೆ ನಮ್ಗೆ ತುಂಬಾ ಖುಷಿ.
Shrimate Sharadadevi Vidyaniketan English medium school.
ಹಾ.
I am reading and playing. Teacher teaching.
ಹೆಂಗ ಟೀಚಿಂಗ್?
ನಾನು 2ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಶ್ರೀಮಾತೆ ಶಾರದಾದೇವಿ ವಿದ್ಯಾನಿಕೇತನ್ ಬೆಳಹೋಡ್. ನಮ್ಮ ಶಾಲೆಯಲ್ಲಿ ಆಟ ಆಡಿಸ್ತಾರೆ,
ಕೋಆಪರೇಟಿವ್ ಆಗ್ರಿ, ಮುಂದೆ ಕಡೆ ನಿಲ್ರಲ್ಲ.
ಆಟ ಆಡಿಸ್ತಾರೆ, ಮಜಾ ಪಾಠ ಮಾಡುತ್ತಾರೆ ಮತ್ತು ನಮ್ಮ ಪೇರೆಂಟ್ಸ್ ಒಂದಿಗೆ ನಾವು ಆಟ ಆಡುತ್ತೇವೆ. My name is Vedant. 3 1 za 3, 3 2 za 3, 3 za 9, 3 4 za 12. ದೊಡ್ಡ ಪಟ್ಟ ಹುಲಿ ಕಾಡುತ್ತಾರೆ ಅಲ್ಲಿ ನಡುಗಿ ನಿಂತು ಹೇಳುತ್ತಿತ್ತು, ಅಯ್ಯೋ ಪಕ್ಷಿ.
ಮತ್ತೆ
ಕೋಲೆ ಬೆಳಗಾಯಿತು ವೇಳೆ, ಅಂಬ ಅಂಬ ಕೊರಲೆ, ಹಾಲು ಕುಡಿಯದ ಬರಲೆ, ಮಿಯ ಮಿಯ ಬಾರಲೆ, ಕಾದು ಹಾಲನಕ್ಕೆ ಮೊಳದ ಮರಿ ಮೊಳದ ಮರಿ ಆಡಬಾರೆ, ಚುಕುಕೆ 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 ನೆಗೆದು ಬಾರೆ, ಪೊದರಿನಿಂದ ಪೊದರ ಬಳಿಗೆ ನಿನ್ನ ಆಟ, ಗಿಡದ ಚಿಗುರು ನಿತ್ಯ ನಿನಗೆ ಸೊಗಸಿನೋಟ, ಗಿಡ್ಡ ಬಾಲ ದೊಡ್ಡ ಕಿಯು ನಿನಗೆ ಚಂದ, ಎದ್ದು ಎನ್ನ ಬಳಿಗೆ ಬಂದು ಆಡು ಕಂದ, ಮುದ್ದು ಮುದ್ದು ಮಾತುಗಳನ್ನು ನಿನಗೆ ಕಲಿಸುವೆ, ಮುದ್ದು ಮಾಡಿ ಪ್ರೀತಿಯಿಂದ ನಿನ್ನ ಸಲಹು.
ಎಸ್ ವೀಕ್ಷಕರೇ, ಇವತ್ತು ಈ ಶಾಲೆಯಲ್ಲಿ ನಡೀತಾ ಇರುವಂಥ sports ನಲ್ಲಿ ಅವರ ತಂದೆ ತಾಯಿಗಳು ಸಾಕಷ್ಟು ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾರೆ. ಫುಲ್ ಖುಷಿ ಖುಷಿಯಾಗಿ ಆಟ ಆಡಿದ್ದಾರೆ. ಆದ್ರೆ ಅವ್ರ ಮಕ್ಕಳು ಕೇಳಿದ್ರೆ ಯಪ್ಪ ಸಾಕ್ ಸಾಕ್ ಅನ್ಸ್ಬೇಕು, ಅಷ್ಟೊಂದ್ ಜನ ಒಂಥರ ಜೇನು ಹುಳುಗಳು ಮುತ್ಕೊಂಡಂಗೆ ಮುತ್ಕೊಂಡ್ ಬಿಟ್ಟಿದ್ದಾರೆ. ಹಾಗಿದ್ರೆ ಇಲ್ಲಿ ಮಕ್ಕಳು ಏನ್ ಹೇಳ್ತಾರೆ, ಯಾವ ರೀತಿ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ ಸ್ಕೂಲ್ ಬಗ್ಗೆ ಬನ್ನಿ ಮಾತಾಡೋಣ. ನೀ ಏನ್ ಹೇಳ್ತಿ ಪುಟ್ಟ ಮೊದಲಿಗೆ?
ಕಡಲು.
ಹೇಳು ಹೇಳು ಹೇಳು.
ಹೋಗುವ ಬಾರ ಕಡಲಿನ ತೀರಕ್ಕೆ, ಸುಂದರ ನೋಟವ ನೋಡಲಿಕ್ಕೆ, ಹೋಗುವ ಬಾರ ಕಡಲಿನ ತೀರಕ್ಕೆ, ಸುಂದರ ನೋಟವ ನೋಡಲಿಕ್ಕೆ, ಸುಂದರ ನೋಟವ ನೋಡಲಿಕ್ಕೆ, ತೀರದ ತುಂಬ ಮರಳಿನ ರಾಶಿ, ಹರಡಿದೆ ಕಪ್ಪೆಯ ಚಿಪ್ಪಿನ ರಾಶಿ.
ತೀರದ ತುಂಬ ಮರಳಿನ ರಾಶಿ ಹರಡಿದ ಕಪ್ಪೆಯ ಚಿಪ್ಪಿನ.
Okay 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 okay.
A push by Polly, a pull by Brownie, and a third by Robert. I rather tell my teacher than do the same. I shout, I shout, I screech. I choose to wait until my friend has climbed up. I wait, I cry, I cry up an angry friend. I choose to wait until my friend has climbed up. Chop, choppy, chop. Chop the vegetable. Cut off the bottom, cut off the top. What we have left, we will put it in the pot. Chop, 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 choppy, chop, chop the.
Chop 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 chop.
My name is Nikta. I'm studying in LKG class. Red, orange, green and blue. Sunny, yellow, purple too. All the colors that you know show up in the rainbow.
ಪ ಪ ಪ. ಬೇಗ ಹೇಳ, ಬೇಗ ಹೇಳ.
Hello everyone. My name is Sushi. ಒಂದು ಕಾಡಿನ ಮಧ್ಯದೊಳಗೆ ಎರಡು ಮರಗಳ ನಡುವೆ ಮಲಗಿ ಮೂರು ಕರಡಿಗಳಾಡುತ್ತಿದ್ದವು. ನಾಲ್ಕು ಮರಿಗಳ ಸೇರಿಸಿ ಐದು ಜನರ ಬೇಟೆಗಾರರು ಆಳು ಬಲೆಗಳ ಎಳೆದು ತಂದು ಏಳು ಕರಡಿಗಳು ಹಿಡಿದು ನೋಡದೆ ಎಂಟು ಹಿಡಿದೆವ ಎಂದರು.
ಸುಮ್ಮನೆ
ಒಂಬತ್ತೆಂದ. Cut my hair, clip with hair and clip with there.
ಯಾರು ಮಾತಾಡ್ತಾರಮ್ಮ?
Apply art your things it out. Please make me look like a star. ಮಾವಿನ ವಾಟೆ ಮರದ ಲಟೋಟೆ ಹಗ್ಗಿ ಕೈಲಿ ಸುದ್ದಿ ಕೊಟ್ಟು ಕಾಗೆ ಕೈಲಿ ಕಂಕಣ ಕಟ್ ಸನ್ನೆ ಮದುವೆ ಶನಿವಾರ ಊಟಕ್ಕೆ ಬರೀ ಬುಧವಾರ.
ಇಲ್ಲಿ ಯಾಕೆ ಸಾಲಿ ಮಾಡ್ಬೇಕು ಅನಿಸ್ತು? ಮೊದಲು ಹೆಂಗ್ ಧೈರ್ಯ ಇತ್ತ, ಹೆಂಗ ಏನಂತೀರಿ?
ಧೈರ್ಯ ಅಂದ್ರೆ ಏನಿಲ್ಲ ರೀ, ನಮ್ಮ ಹಳ್ಳಿ ಜನರಿಂದ ಪರ್ಸಕ್ಕೆ ಕಳ್ಸಕ್ಕೆ ಬಡ ಮಕ್ಳಿಗೆ ಹಾಕಿದ್ದಿಲ್ಲ.
ಹ್ಮ್ ಹ್ಮ್
ಒಂದು ಹೊಳ್ಳಿ ಹುಡುಗರ ಮ್ಯಾಗ ಹೆದರಿಕಿತ್ತು, ಗಾಡಿ ಮ್ಯಾಗ ಕಳ್ಸೋದು ಆಗಲ್ಲ, ಬಡವ್ರ ತನ ನಮ್ಗೆ ದುಡ್ಕೊಂಡ್ ತಿನ್ನೋರು ನಾವು, ಮುಂದೆ ಅವು ಲಕ್ಷಗಟ್ಟಲೆ ಕೊಟ್ಟು ಹಚ್ಚೋದು ಆಗಲ್ಲ ಅಂತಂದ್ರೆ ಆ ಒಂದು ಉದ್ದೇಶಕ್ಕೆ ಸಣ್ಣ ಫ್ಯಾಮ್ಲಿ ನೋಡಿಕೊಂಡು ಉದ್ದೇಶ ಇಟ್ಕೊಂಡು ನಮ್ಮ ಊರಾಗ ಒಂದು ಸ್ಕೂಲ್ ತೆಗೆದ್ರೆ ಹೆಂಗಾಗತ್ತೆ ಅನ್ನೋ ವಿಚಾರ ಮಾಡಿ ನಮ್ಮ ಹಳ್ಳ್ಯಾಗ ಒಂದು ಹೆದರಿಕೆ ಮ್ಯಾಗ ತೆಗೆದ್ವಿ ರೀ.
ಹ್ಮ್ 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 ಹ್ಮ್
ಅದು ನಮ್ಗೆ ಯಶಸ್ವಿ ಎಲ್ಲ ಕೊಟ್ಟೈತೆ, ಚಲೋ ನಡ್ದೈತಿ ಸ್ಕೂಲು.
ಹ್ಮ್ ಹ್ಮ್ ಹ್ಮ್
ಈಗ ಒಂದು 5-6 ಊರ್ಲಿಂತನೂ ಜನ ಬರ್ತಾರೆ. ಹೊಳ್ಳಿ ಬಿಂಕದಕಟ್ಟಿ, ಹುಲ್ಕೋಟಿ, ಹಸುಂಡಿ, ದುಂದೂರು, ಶಾಗೋಟಿ, ಮದಗಾನೂರು, ಹಿರೇಂದಗೋಳ, ವೆಂಕಟಾಪುರ, ಹೊಂಬಳ, ಒಂದು 6 ಊರನ್ನು ಬರತ್ರಿ.
ಹ್ಮ್ ಹ್ಮ್
ನಮ್ಮ ಟೀಚರ್ಸ್ ಹುಬ್ಳ್ಯಾಗ ಕರ್ಸೇವಿ, ಟೀಚಿಂಗ್ ಚಲೋ ಐತಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಪೇರೆಂಟ್ಸ್ ತಾವ ಬಂದು ಇಲ್ಲಿ ನಿಮ್ಮ ಫೀ ಕಮ್ಮಿ ಐತಿ, ನೀವೇ ಜಾಸ್ತಿ ಮಾಡಿ ಅಂತ ಅವ್ರ ಬಾಯಲ್ಲೇ ಬರಕತ್ತೈತಿ ಹೊತ್ತಾಗಿ.
ಹ್ಮ್
ನಾವು ರೊಕ್ಕಕ್ಕಾಗಿ ಇದು ಮಾಡಲಿಲ್ಲ, ಒಂದು ಮಕ್ಕಳ ಭವಿಷ್ಯ ಸಂಬಂಧ ಅದು ಇದು ಮಾಡ್ಕೊಂಡು ಮಾಡಿದ್ರಿ. ಅದು ನಮ್ಗೆ ಎಲ್ಲ ಇದು ನೋಡಿ ಯಶಸ್ವಿ ಆಗೈತಿ.
ಹ್ಮ್ ಹ್ಮ್
ಪಾಲಕರ ನಮಗೊಂದು ದೊಡ್ಡ ಆಸ್ತಿ, ಟೀಚರ್ ಒಂದು ಸಂಸ್ಥಾದ ಸ್ತಂಭ, ಇದು ಸ್ತಂಭ ಇದ್ದಂಗೆ ಅವ್ರು ನಮಗೆ.
ಆಧಾರ ಸ್ತಂಭ.
ಅವರಿಂದ ನಮ್ಗೆ ಚಲೋ ನಡ್ದದ್ರಿ.
ಈಗ ಈ ಮೂಲಕ ಏನ್ ಹೇಳಕ್ ಇಷ್ಟಪಡ್ತೀರಿ ಬೇರೆ ಬೇರೆ ಊರಿನ ಜನರಿಗೆ, ಪಾಲಕರಿಗೆ ಏನ್ ಹೇಳ್ತೀರಿ?
ಎಲ್ಲಾರು ನಮ್ಮ ಸ್ಕೂಲಿನ ಮ್ಯಾಗ ಹೆಸರು ಹೋಪ್ ಚಲೋ ಇಟ್ಕೊಂಡಾರ್ರಿ.
ಹ್ಮ್
ನಮ್ಮ ಟೀಚರು ಹಂಗೆ ಇದಾರೆ.
ಹ್ಮ್
ಹಂಗಾಗಿ ಅವರು ಇದನ್ನ ಕಳ್ಕೊಳಕ್ ನಾವು ಇಷ್ಟಪಡಲ್ಲ. ಅವ್ ಇನ್ನೂ ಮುಂದೆ ಅವ್ರ ಮಕ್ಕಳಿಗೆ ಭವಿಷ್ಯ ಇನ್ನೂ ಬೇರೆ ಬೇರೆ ವಿಚಾರದವ್ರು.
ಹ್ಮ್
ನಮ್ಮ ಸೈನಿಕ್ ಸ್ಕೂಲ್ ಅವ್ನು ಇವ್ನು ಮಾಡ್ಕೊಳೋ ತಲೆ ಭಾಳ ಐತ್ರಿ ಇನ್ನೂ ನಮ್ದು.
ಹ್ಮ್ ಹ್ಮ್ ಹ್ಮ್
ಬಡ ಮಕ್ಳಿಗೆ ಒಂದು ಮುಂದೆ ಹೋಗ್ಬೇಕನ್ನೋ ಹುಡುಗರ ಸಂಬಂಧ ಈ ಟೈಪ್ ಮಾಡಕತ್ತೀವಿ ರೀ.
ನೀವು ನಿಮ್ಮ ಹೆಸರು, ನೀವೇನದಿರಿ ಶಾಲೆಗೆ?
ನಾವು ಮಲ್ಲಿಕಾರ್ಜುನ್ ಬಿಡ್ಗೇರಿ ಅಂತೇಳಿ, ನಾವು ಈ ಸಂಸ್ಥಾದ ಉಪಾಧ್ಯಕ್ಷರಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಸ್ಕೂಲ್ನಾಗ ನಮ್ಮ ಹೊಲದಲ್ಲೇ ಮಾಡಕತ್ತೀವಿ ರೀ ಅದನ್ನ.
ಒಟ್ಟು ಖುಷಿ ಐತೆ ನಿಮ್ಗೆ ಇದ್ರ ಬಗ್ಗೆ?
ಭಾಳ ಸಂತೋಷ ಇದೆ.
ಶ್ರೀಧರ ಬೆಟಗೇರಿ ಅಂತೇಳಿ, ಪ್ರೊಫೆಷನಲ್ ಏನು ಅಗ್ರಿಕಲ್ಚರ್.
ಹ್ಮ್ ಹ್ಮ್
ಮತ್ತು ಈ ಸ್ಕೂಲ್ ಈಗ ಸ್ಟಾರ್ಟ್ ಮಾಡ್ಯಾವ್ರಿ, ಅದ ಈಗ ಮೇನ್ ಕೆಲಸ.
ಹ್ಮ್ ಈಗ ಯಾವಾಗ ಶಾಲಿ ಸ್ಟಾರ್ಟ್ ಮಾಡಿದ್ರಿ? ಈ ಶಾಲೆ ಇಲ್ಲೇ ಸ್ಟಾರ್ಟ್ ಮಾಡ್ಬೇಕಂತ ಯಾಕೆ ಬಂತು? ಸವಾಲಾಗಿ ತೊಗೊಂಡ್ರಿ ಹೆಂಗ ಇದನ್ನ?
ಇದು ನಾವು ಈಗ ಜನರಲ್ ಆಗಿ ಹೇಳ್ಬೇಕಂತಂದ್ರೆ, ನಾವು ಹೊರಗೆ ನಾಲ್ಕು ಕಡೆ ಅಡ್ಡಾಡ್ಬೇಕಾದ್ರ ಮಾಡ್ಬೇಕಾತಂದ್ರ ಹುಡ್ರು ನಮ್ಮ ಶಾಲೆ ಕಲಿಯುವಾಗ ನಮ್ಗೆ ಆದಂಥ ತೊಂದರೆಗಳು ಇಂಗ್ಲೀಷ್ ವಿಷಯಕ್ಕೆ ಬಂದಾಗ, ನಾವು ಎಲ್ಲಾರ ಆಫೀಸಲ್ಲಿ ಹೋದಾಗ ಎಲ್ಲರೂ ಮಾತಾಡುವಂಥ ರೀತಿ ನೀತಿ ನೋಡಿ ನಾವು ಇಂಗ್ಲೀಷಿನ ಬಗ್ಗೆ ಜಾಸ್ತಿ ಉತ್ಸಾಹ ಅವಾಗಿತ್ತು, ನಮ್ಗೆ ಕಲಿಯಕ್ಕೆ ಅವಕಾಶ ಇರಲಿಲ್ಲ. ಹಂಗಾಗಿ ನಮ್ಮ ಊರಿನ ಮಕ್ಕಳು, ಸುತ್ತಮುತ್ತಲ ಹಳ್ಳಿ ಮಕ್ಕಳು, ಈ ಹಳ್ಳಿ ಒಳಗೆ ಮಾಡ್ತಿ ಅಂತಂದ್ರೆ ಎಲ್ಲ ಮಕ್ಕಳಿಗೂ ಅನುಕೂಲ ಆಕೈತಿ ಅಂತ ಅನ್ಕೊಂಡು ಇದೊಂದು ವಿಚಾರ ಬಂತು. ಆ ಟೈಮಿಗೆ ನಮ್ಮ ಫ್ರೆಂಡ್ ಅನೂಪ್ ಕುಲಕರ್ಣಿ ಅಂತ ಹೇಳಿ ಅವರು ಇದೇ ವಿಷಯವಾಗಿ ಅವ್ರಿಗೆ ಜಾಬ್ ಮಾಡ್ತಿದ್ರು. ಅವ್ರು ಆ ಜಾಬ್ ಬಿಟ್ಟು ಬಂದು ಈ ತರ ಹಿಂಗ್ ಸ್ಕೂಲ್ ಮಾಡೋಣ ಅಂತಂದಾಗ ನಮ್ಮ ಅವರ ಒಂದು ಹೊಂದಾಣಿಕೆ ಆಯ್ತು ಈ ಸ್ಕೂಲ್ ವಿಷಯವಾಗಿ. ಹಿಂಗಾಗಿ ನಾನೇನ್ ಮಾಡಿದೆ, ಸ್ಕೂಲ್ ಮಾಡೋದಂತಂದ್ರ ನಮ್ಮ ಊರಾಗ ಮಾಡಪ್ಪ, ನಾನು ನಮ್ದ ಏನೈತಿ ಹೊಲ ಕೊಡ್ತೇನೆ, ಅದ್ರಾಗ ಮಾಡೋನು, ಈ ಹಳ್ಳಿ ಮಕ್ಕಳಿಗೆ ಏನೈತಿ ಒಳ್ಳೆ Education ಕೊಡಕ್ ನಮ್ಗೆ ಸಾಧ್ಯ ಐತಿ, ನಮ್ ಕನಸುನು ಐತಿ ಅಂತ ಹೇಳಿ ನಾವು ಸ್ಕೂಲ್ ಸ್ಟಾರ್ಟ್ ಮಾಡಿದ್ವಿ.
ಆರಂಭಕ್ಕ ಎಷ್ಟು ಮಂದಿ ಮಕ್ಕಳು ಇಲ್ಲಿ ಅಡ್ಮಿಷನ್ ತಗೊಂಡ್ರು, ಇವತ್ತು ಎಷ್ಟು ಅದಾರ?
ಆರಂಭಕ್ಕೆ ನಮ್ಮಂತಕ್ಕಿದ್ದಿದ್ದು 17 ಜನ ಹುಡುಗರು. ಫಸ್ಟ್ 7 ಜನ ಅಡ್ಮಿಷನ್, ಆಮೇಲೆ ನಂತರ 6 ತಿಂಗಳಾದ್ಮೇಲೆ 17 ಜನ ಅಡ್ಮಿಷನ್. ಅದನ್ನ ಮಾಡ್ಬೇಕಾತಂದ್ರ ಅವ್ರ ಇವ್ರ ಮನ್ಯಾಗ ಅಲ್ಲಿಲ್ಲೇ ಅದು ಒಂದ್ 2-3 ಮನಿ ಚೇಂಜ್ ಮಾಡ್ಕೊಂಡ ಕ್ಲಾಸ್ ನಡೆಸಿದ್ವಿ ಫಸ್ಟ್ LKGನ. ಆ ನಂತರ ನಾವು ಹೊಲ ಏನು ಇದು ಎಣ್ಣೆ ಮಾಡಕ್ ಕೊಟ್ಟಿದ್ವಿ, ಅದೆಲ್ಲ ಪ್ರೊಸೀಜರ್ ಆದ್ಮೇಲೆ ಅಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಪ್ರಕಾರ ಏನೈತಿ ಎಲ್ಲ ದಾಖಲಾತಿಗಳನ್ನ ನಾವು ಸಬ್ಮಿಟ್ ಮಾಡಿ 2 ಎಕರೆ ಹೊಲದೊಳಗೆ ಏನೈತಿ ಬಿಲ್ಡಿಂಗ್ ಕಟ್ಟಿಸಿ ನಾವು ಮುಂದೆ ಕ್ಲಾಸ್ ಇಲ್ಲೇ ಚಾಲು ಮಾಡಿದ್ದೀವಿ ರೀ.
ಹ್ಮ್ ಹ್ಮ್
ಈಗ ಸ್ಟ್ರೆಂತ್ 179 ಐತ್ರಿ.
ಹ್ಮ್ ಹ್ಮ್ ಹ್ಮ್
11 ಊರ್ ಜನ ನಮ್ಮ ಸ್ಕೂಲಿಗೆ ಏನೈತ್ರಿ ಬರ್ತಾರೆ.
ಇವತ್ತ ಸಿಟಿ ಲೆಕ್ಕಕ್ಕ ಸ್ಟ್ರೆಂತ್ ಮಾಡಿ ಕಾಂಪಿಟೇಷನ್ ಕೊಡಕತ್ತೀರಿ ಈಗ ಸಿಟಿಗೂ ಸಹಿತ. ಏನ್ ಅನ್ಸುತ್ತೆ ನಿಮ್ಗ ನಿಮ್ ಕೆಲಸದ ಬಗ್ಗೆ?
ಖುಷಿ ಆಗತ್ರಿ ನಮ್ಗೆ. ಹಳ್ಳಿ ಒಳ್ಳೆ ವಾತಾವರಣದೊಳಗ ವಿಚಾರ ಮಾಡ್ತಂದ್ರ ಈಗ ಹಳ್ಳಿಯಿಂದ ಸಿಟಿ ಕಡೆಗೆ ಅನ್ನುವಂತ ಒಂದು ಈಗ ಸದ್ಯಕ್ಕಿರುವಂತ ಪರಿಸ್ಥಿತಿ ಐತಿ. ಈಗ ನಾವು ಸಿಟಿಯಿಂದ ಹಳ್ಳಿ ಕಡೆ ಅನ್ನುವಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡ ಈ ಸ್ಕೂಲ್ Education ವಿಷಯದೊಳಗೆ ಯಾವುದೇ ರೀತಿಯಿಂದ ಕಾಂಪ್ರಮೈಸ್ ಮಾಡ್ಕೊಳ್ಳಾರ್ದನ ಅವ್ರಿಗೆ ಒಳ್ಳೆ Education ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ.
ಮಕ್ಕಳ ಶಿಕ್ಷಣ ಹಾಗಿರಬೇಕು, ಹೀಗಿರಬೇಕು, ನಮ್ಮ ಮಕ್ಕಳು ಹೀಗೆ ಓದಬೇಕು, ಹಾಗೆ ಓದಬೇಕು, ಚೆನ್ನಾಗಿ ಓದಬೇಕು ಅಂತ ಇವತ್ತು ಹಳ್ಳಿಗಳ ಜನರೆಲ್ಲ ಸಿಟಿಗೆ ಹೋಗ್ತಾ ಇದ್ದಾರೆ. ಆದರೆ ಇಲ್ಲೊಂದು ಹಳ್ಳಿಯಲ್ಲೇ ಶಾಲೆ ಸೃಷ್ಟಿಯಾಗಿದೆ. Gadag ಜಿಲ್ಲೆಯ Gadag ತಾಲೂಕಿನ ಬೆಳಹೋಡ ಅನ್ನುವಂಥ ಒಂದು ಪುಟ್ಟ ಗ್ರಾಮದಲ್ಲಿ ಎಷ್ಟು ಅತ್ಯದ್ಭುತವಾಗಿ ಶಾಲೆಯನ್ನು ಕಟ್ಟಿದ್ದಾರೆ ಅಂತಂದ್ರೆ, ಬಹುಶಃ ಇಲ್ಲಿರುವಂಥ ಮಕ್ಕಳು, ಪಾಲಕರು ಹೇಳೋ ಮಾತನ್ನ ಕೇಳಿದ್ರೆ ನೀವು ಕೂಡ ಖುಷಿ ಆಗ್ತಾರೆ. ಹಾಗಿದ್ರೆ ಯಾವ ರೀತಿಯಾಗಿ ಸಂಸ್ಥೆಯನ್ನು ಮಾಡಿದ್ದಾರೆ, ಇಲ್ಲಿ ಈ ಶಾಲೆಯಲ್ಲಿ ಓದ್ತಾ ಇರುವಂಥ ಮಕ್ಕಳು ಏನು ಹೇಳ್ತಾರೆ, ಪಾಲಕರು ಏನು ಹೇಳ್ತಾರೆ, ಇದೆಲ್ಲವನ್ನು ಕೂಡ ನೋಡ್ತಾ ಹೋಗೋಣ ಬನ್ನಿ, ನಾನು ನಿಮ್ಗೆ ತೋರಿಸ್ತೇನೆ.
This is new experience as a parent, I will enjoy. ಆಮೇಲೆ ಇಲ್ಲಿ ಎಲ್ಲ ಪೇರೆಂಟ್ಸ್ಗೂ ಕರೆದು ಆತ್ಮೀಯತೆಯಿಂದ ಮಾತಾಡಿಸಿ ಅವ್ರನ್ನೂ ಆಟ ಆಡಿಸ್ತಾ ಇದ್ದಾರೆ. ಇದರಿಂದ ತುಂಬ ಖುಷಿ ಆಗ್ತಿದೆ. ಗ್ರಾಮೀಣ ವಿಭಾಗದಲ್ಲಿ ಪಾಲಕರನ್ನು ಭಾಗವಹಿಸಿ ನಾವು ಪಾರ್ಟಿಸಿಪೇಟ್ ಮಾಡಿ ಇದು ಮಾಡೋದ್ರಿಂದ ಮಕ್ಕಳಿಗೂ ನಾವು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ನಮಗೆ ಖುಷಿ ಇದೆ, ಈ ಶಾಲೆ ಬಗ್ಗೆ ಹೆಮ್ಮೆ ಇದೆ. ನನ್ನ ಮೂರು ಮಕ್ಕಳು ಈ ಶಾಲೆಯಲ್ಲಿ ಕಲೀತಿದ್ದಾರೆ. ಒಂದು ಒಳ್ಳೆಯ ಸಂಸ್ಕಾರಯುತವಾಗಿ ಕಲಿಸ್ತಾ ಇದ್ದಾರೆ. ಬೆಳಗ್ಗೆ ಸ್ನಾನ, ಪೂಜೆ ಎಲ್ಲ ಹಣೆಗೆ ವಿಭೂತಿ ಹಚ್ಕೊಂಡು ನನ್ನ ಮಕ್ಕಳು ಬರ್ತಾ ಇದ್ದಾರೆ. ಇದರಿಂದ ನಮ್ಮ ಮಕ್ಕಳು ಸಂಸ್ಕಾರದ ಜೊತೆಗೆ ಜೊತೆಗೆ ನಾವು ಪಾಠವನ್ನು ಕಲಿತಾ ಇದ್ದಾರೆ. ನಮಗೆ ಹಳ್ಳಿ ಮಾಧ್ಯಮದ ಶಿಕ್ಷಣದ ಜೊತೆಗೆ ನಮ್ಗೆ ಆಂಗ್ಲ ಮಾಧ್ಯಮನೂ ಸಿಗ್ತಾ ಇರೋದು ನಮಗೆ ಖುಷಿಯಾಗಿದೆ. ಇದು ನನ್ನ ಹೆಸರು ದೇವಿಕಾ ಪಾಟೀಲ್ ಅಂತೇಳಿ, ಹಿರೇಹಂದಿಗೋಳದ ಪಾಲಕರು ನಾವು.
ನಿಮ್ಮ ಹೆಸರು?
ನನ್ನ ಮಕ್ಕಳು ಒಂದನೇದವಳು ಒಂದು LKG student ಇದೆ, ಇನ್ನೊಬ್ಬ ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾನೆ, ಇನ್ನೊಬ್ಬ ಪಾಪು ಥರ್ಡ್ ಸ್ಟ್ಯಾಂಡರ್ಡ್ ಇದ್ದಾನೆ. ಎಲ್ಲರೂ ಚೆನ್ನಾಗಿ ಓದ್ತಿದ್ದಾರೆ. ಖುಷಿ ಇದೆ ನಮಗೆ ಈ ಶಾಲೆಯಲ್ಲಿ ಹಾಕಿರೋದು. ಇನ್ನೂ ನಾವು ಈ ಶಾಲೆಯಿಂದ ಅಭಿವೃದ್ಧಿನೇ ಬಯಸ್ತೇವೆ. ನಾವು ಇದಕ್ಕೆ ಸಹಕಾರವನ್ನು ನೀಡ್ತೇವೆ. ಅದರಿಂದ ಶಿಕ್ಷಕರು ನಮಗಿನ್ನೂ ಸಹಕಾರ ನೀಡಲಿ, ಇಲ್ಲಿ ಗ್ರಾಮಸ್ಥರು ಎಲ್ಲ ಸಪೋರ್ಟ್ ಮಾಡಲಿ ಅಂತ ನಾನು ಕೇಳ್ಕೊಳ್ತೇನೆ.
ಓಕೆ ಸರ್, ಈಗ ಇಲ್ಲಿ ಬರ್ರಿ. ಈ ಶಾಲೆ ಬಗ್ಗೆ ಹೇಳೋದಾದ್ರ ನೀವು ಭಾಳ ಶಾಲೆ ನೋಡಿರ್ತೀರಿ ಹಳ್ಳಿಯಾಗ, ಆದ್ರೆ ಇವತ್ತು ಸಿಟಿಯಿಂದ ಅಂದ್ರೆ ಬಿಂಕದಕಟ್ಟಿಯಿಂದ, ಹುಲ್ಕೋಟಿಂದ, ಅಲ್ಲಿಂದ ಈ ಹಳ್ಳಿ ಸಣ್ಣ ಹಳ್ಳಿಗೆ ಬರ್ತಾರೆ, ಏನಂತೀರಿ?
ಒಳ್ಳೆ ಶಿಕ್ಷಣ ವ್ಯವಸ್ಥೆ ಈಗೀಗ ಈಗ 5-6 ವರ್ಷದಲ್ಲಿ ಒಳ್ಳೆ ಶಿಕ್ಷಣ ಸಿಗ್ತಾ ಇದೆ ಅಂತೇಳಿ ಎಲ್ಲರೂ ಮಾತಾಡ್ತಾ ಇದ್ದಾರೆ. ನಮಗೂ ಕೂಡ ಇದ್ರದ್ದು ನಮ್ಮ ಮಕ್ಕಳನ್ನ ಇಲ್ಲಿಗೆ 3-4 ವರ್ಷದಿಂದ ಕಳ್ಸಕತ್ತಿಂದ ಒಳ್ಳೆ ಶಿಕ್ಷಣ ಸಿಗ್ತಾ ಐತೆ ಅನ್ನೋದು ಭಾಳ ಹೆಮ್ಮೆಯಿಂದ ಹೇಳ್ಬೋದು.
ಶಿಕ್ಷಕರ ಪ್ರಯತ್ನ ಭಾಳ ಐತಿ.
ಏನಂತೀರಿ ನೀವು ಮತ್ತೆ ಈ ಸ್ಕೂಲ್ ಬಗ್ಗೆ ಏನಂತೀರಿ ನೀವು?
ಒಳ್ಳೆ ಭಾಳ ಮುನ್ನುಗ್ತಾ ಇದೆ. ಈಗ ನೋಡ್ತಾ ಇದ್ರೆ ಪಕ್ಕದ ಹಳ್ಳಿಯಲ್ಲಿ ಅಲ್ಲಿ ನೋಡ್ತಾ ಇದ್ರೆ ಆಂಗ್ಲ ಮಾಧ್ಯಮನೂ ಇದೆ, ಕನ್ನಡ ಮಾಧ್ಯಮನೂ ಇದೆ, ಎರಡೂ ಚೆನ್ನಾಗಿ ಹೇಳ್ತಾ ಇದ್ದಾರೆ.
ಓಕೆ, ನಿಮ್ಮ ಹೆಸರು?
ಎಸ್ಪೆಷಲಿ.
Veeranagouda Patil.
Okay, thank you. As a founder ಆಗಿ ಒಂದು ಡಿಫ್ರೆಂಟ್ ನ್ಯೂ ಕಾನ್ಸೆಪ್ಟ್ ಕೊಟ್ಟಿರಿ ಪೇರೆಂಟ್ಸ್ಗೆ, ಪೇರೆಂಟ್ಸ್ ಖುಷಿಯಾಗಿದ್ದಾರೆ. What is your opinion about this new concept?
Actually this is very important.
Okay,
ಯಾಕಂದ್ರೆ ಪೇರೆಂಟ್ಸು ಬರೀ ಮಕ್ಕಳನ್ನ ಬ್ಯಾಗ್ ಮಾಡಿ ಬುಕ್ ಕಳಿಸಿ ಎಲ್ಲ ಹೇಳ್ರಿ.
ಒಂದು ಕೆಲಸ ಮಾಡ್ತೀರಿನ, ಇನ್ನೊಂದು ಮೂರಕ್ಕೆ ಮಂದಿ ನಿಮ್ಮ ಮಸ್ತರ್ಗಳವ್ರು ನಿಲ್ಸ್ಕೊಂಡ್ಬಿಡ್ತಾರೆ. Only founder. Okay okay, ಇಲ್ಲ ಇಲ್ಲ ಇಲ್ಲ, ಸಪ್ರೇಟ್ ಮಾಡ್ತಾ.
okay, ಈ ಒಂದು ಗೇಮ್ ಯಾಕೆ ರೆಡಿ ಮಾಡಿದ್ವಿ ಅಂದ್ರೆ ಎಲ್ಲರೂ Education ಬರೀ ಇದೇ ಆಯಿತು. ಯಾಕಂದ್ರೆ ಇಲ್ಲಿ sports ಮ್ಯಾನ್ ಅಂತಂದು ಒಬ್ರನ್ನ ಗುರುತಿಸ್ಬೇಕಾಗಿದೆ ನಾವು. ಆ್ಯಕ್ಚುಲಿ ನಾನೇ ಇವನ್ ನಾನು ಕಾಲೇಜಲ್ಲಿದ್ದಾಗ ನನಗೆ ವೀರಾಗ್ರಣಿ ಅಂತ ಪ್ರಶಸ್ತಿ ಸಿಕ್ಕಿತ್ತು, ನ್ಯಾಷನಲ್ ಅವಾರ್ಡ್ ಸಿಕ್ಕಿತ್ತು ನಂಗೆ ಲಾಂಗ್ ಜಂಪಲ್ಲಿ. ನಂಗೆ sports ಅಂದ್ರೆ ಭಾಳ ಇಷ್ಟ ಆ್ಯಕ್ಚುಲಿ.
ಪೇರೆಂಟ್ಸ್ ಅಲ್ಲಿ ನನಗೆ ಒಬ್ರು ಕೆಲವೊಂದಿಷ್ಟು ಪೇರೆಂಟ್ಸ್ ಇರ್ತಾರೆ, ಆಡಬೇಕು, ನನ್ನ ಆ ವಯಸ್ಸಿನಲ್ಲಿ ನನಗೆ ಆಡಕ್ಕಾಗ್ಲಿಲ್ಲ ಅಂತಂದು ಬೇಜಾರು ಮಾಡ್ಕೊತಿರ್ತಾರೆ. ಏನಂತಂದ್ರೆ ಜಲ್ದಿ ಮದುವೆ ಮಾಡಿ ಕೊಟ್ಬಿಟ್ಟಿರ್ತಾರೆ ಕೆಲವೊಂದಿಷ್ಟು ಪೇರೆಂಟ್ಸ್ನ, ಹೆಣ್ಮಕ್ಳನ್ನ. ಅವರಲ್ಲಿ ನಾನು ಕೇಳಿದಾಗ ಎಷ್ಟೋ ಹೆಣ್ಮಕ್ಳದ್ದು ಜೀವನ ಹಿಂಗಾಗ್ಬಿಟ್ಟಿದೆ, ಮಕ್ಕಳಾಯ್ತು ನಾನು ಅವ್ರ ವಿದ್ಯಾಭ್ಯಾಸ ಮಾಡಿಸ್ಬೇಕು, ಇದನ್ನ ಮಾಡಿಸ್ಬೇಕು ಅಂತಂದು. ಬಟ್ ಇವಾಗ ಏನಿದೆ ಅಲ್ಲ, ಅದು ಪೇರೆಂಟ್ಸ್ ಅಲ್ಲಿ ಬಂದಿದೆ. ಅವ್ರು ಒಂದ್ ಸ್ವಲ್ಪ ಅವ್ರದ್ದು ಏನ್ ಇರತ್ತಲ್ಲ, sports ಆಡೋದು ಅವ್ರಿಗೊಂಥರ ಖುಷಿ, ಎಂಜಾಯ್ಮೆಂಟ್ ಮಾಡ್ತಿದ್ದಾರೆ. ಈಗ ಬರೇ ಓದೋದು ಬರೆಯೋದು ಎಲ್ಲರೂ ಮಾಡ್ತಾರೆ, ಬಟ್ ಈ ಮಕ್ಕಳನ್ನ ನಾವು ಗುರುತಿಸ್ಬೇಕಲ್ಲ, ಈ ತರ ಪೇರೆಂಟ್ಸ್ ಅನ್ನ ನಾವು ಗುರುತಿಸ್ಬೇಕು ಆಕ್ಚುಲಿ. ಅದಕ್ಕೆ ಭಾಳ ಎಂಜಾಯ್ ಮಾಡ್ತಿದ್ದಾರೆ ಪೇರೆಂಟ್ಸ್, ಅವರಲ್ಲಿ ಹುಮ್ಮಸ್ ಬರ್ತಾ ಇದೆ. ನಾವ್ ಈ ತರನು ಒಂದು ಈ ಆಕ್ಚುಲಿ ಇಲ್ಲೆಲ್ಲೂ ಮಾಡಿಲ್ಲ ಸ್ಪೋರ್ಟ್ಸ್ ಡೇ ಅಂತಂದು. ಆಕ್ಚುಲಿ ನಾನು ಬೆಂಗಳೂರು ಸ್ಕೂಲಲ್ಲಿ ವರ್ಕ್ ಮಾಡ್ತಿದ್ದೆ, ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ. ವರ್ಷ ಅಲ್ಲಿ ಏನ್ ಮಾಡ್ತಿದ್ವಿ, ಒಂದ್ ವರ್ಷ ಸ್ಪೋರ್ಟ್ಸ್ ಡೇ ಆಡಿಸಿದ್ವಿ, ಒಂದ್ ವರ್ಷ ಆನ್ಯುವಲ್ ಡೇ ಆಡಿಸಿದ್ವಿ. ಸೊ ಒಂದ್ ಸ್ವಲ್ಪ ಚೇಂಜಸ್ ಇರ್ಲಿ ಪೇರೆಂಟ್ಸಿಗೆ ಅಂತಂದು ಇಲ್ಲಿ ಸ್ಪೋರ್ಟ್ಸ್ ಡೇ ಆಡಿಸಿದ್ವಿ. ಪೇರೆಂಟ್ಸ್ ನಿಜವಾಗ್ಲೂ ಎಂಜಾಯ್ಮೆಂಟ್ ಮಾಡ್ತಿದ್ದಾರೆ, ಒಂಥರ ಖುಷಿ ಆಗ್ತಿದೆ ಮೇಡಮ್.
ಏನ್ ಹೇಳ್ತಾರೆ ಪೇರೆಂಟ್ಸ್?
ಅದೇ ಒಂಥರ ನಮ್ದು ಹಳೆ ಜೀವನ, ಬಾಲ್ಯ ಜೀವನದ ನೆನಪಾಗ್ತಿದೆ ರೀ ನಮ್ಮ ಮಕ್ಕಳ ಜೊತೆ ನಮಗೆ ಆಟ ಆಡೋದು ಅಂತ ಭಾಳ ಒಂಥರ ಎಂಜಾಯ್ಮೆಂಟ್ ಮಾಡ್ತಿದ್ದಾರೆ. ಲೈವ್ ಆಗಿ ಬೇಕಂದ್ರೆ ನೀವು ಅಲ್ಲಿ ನೋಡ್ಬೋದು, ಅಲ್ಲಿ ಪೇರೆಂಟ್ಸ್ ಇದ್ದಾರೆ, ನೀವು ಲೈವ್ ಆಗಿ ನೋಡ್ಕೋಬೋದು.
Yes,
but ಎಲ್ಲರೂ ಒಂಥರ ಎಂಜಾಯ್ಮೆಂಟ್ ಮಾಡ್ತಿದ್ದಾರೆ ಭಾಳ ಚೆನ್ನಾಗಿ. ಪೇರೆಂಟ್ಸ್ ಒಂದಂದ್ರೆ ಖುಷಿ ಆಗಿದ್ದಾರೆ, ಆ್ಯಕ್ಚುಲಿ ಎಕ್ಸೈಟ್ಮೆಂಟ್ ಆಗಿದ್ದಾರೆ. ನನಗೆ ಫಸ್ಟ್ ಬರುತ್ತಾ, ಸೆಕೆಂಡ್ ಬರುತ್ತಾ, ಥರ್ಡ್ ಬರುತ್ತಾ. ನಾನು ಬರೇ ಮಕ್ಕಳಲ್ಲಿ ಅಬ್ಸರ್ವ್ ಮಾಡಿದ್ದೆ, ನನಗೆ ಫಸ್ಟ್ ಬೇಕು, ಥರ್ಡ್ ಬೇಕಂತ. ಕೆಲವೊಮ್ಮೆ ಅಲ್ಲಿ ಸ್ಮಾಲ್ ಮಿಸ್ಟೇಕ್ ಆಯ್ತು, ಒಬ್ರು ಇನ್ನೂ ಲೈನೇ ತುಳಿದಿರ್ಲಿಲ್ಲ, ನಾನು ಬಂದಿದ್ದೀನಿ ನಾನು ಬಂದಿದ್ದೀನಿ ಅಂತ ಒಂಥರ ಎಕ್ಸೈಟ್ಮೆಂಟ್ ಮಾಡ್ತಿದ್ದಾರೆ. ಇಲ್ಲ ನಾನು ಬಂದೇನಿ, ನಾನು ಆಡಲ್ಲ ಹೋಗ್ರಿ, ನಂದೇ ಬಂದಿದೆ ಅಂತಂದು. ಇವಾಗ ನಾನು ಮತ್ತೆ ಇನ್ನೊಂದು ರೌಂಡ್ ಆಟ ಆಡಿಸಿದ್ವಿ, ಅವಾಗ ಅವ್ರಿಗೆ ತುಂಬಾ ಎಂಜಾಯ್ಮೆಂಟ್ ಆಯ್ತು. ಇಲ್ಲ ಮೇಡಮ್, ನನ್ಗೊಂಥರ ಹಳೆ ಬಾಲ್ಯ ಜೀವನ ನೆನಪಾಯ್ತು, ನಾನು ಮಕ್ಕಳ ಥರ ಬಿಹೇವಿಯರ್ ಮಾಡ್ತಿದ್ದೇನೆ ಅಂತಂದು. ಸೊ ಅದು ನಿಜ, ಅದು ಒಂಥರ ಆಟ ಓಟ ಎಲ್ಲ ಇರುತ್ತಲ್ಲ, ಅದೊಂಥರ ಮಕ್ಕಳ ಥರ ಬಿಹೇವ್ ಮಾಡಿದೆ. ಎಲ್ಲರ ಜೀವನದಲ್ಲಿ ಒಂದು sports ಅನ್ನೋದು ಇರಬೇಕು, Education ಇರುತ್ತೆ, ಬಟ್ ಇಂಥರ್ ನಾವು ಯಾರನ್ನ ಎನ್ಕ್ರಿಮೆಂಟ್ ಮಾಡಬೇಕು, ಎಂಜಾಯ್ಮೆಂಟ್ ಮಾಡಿಸ್ಬೇಕಲ್ಲ ಮಕ್ಕಳನ್ನ, ಚೇರಪ್ ಮಾಡಬೇಕು ಪೇರೆಂಟ್ಸ್ನ.
ಅದು
ಸೊ ಅದಕ್ಕೆ ಈ ಒಂದು ಕಾರ್ಯಕ್ರಮ. ನೆಕ್ಸ್ಟ್ ನೆಕ್ಸ್ಟ್ ಬರುವಾಗ ನಮ್ಮ ಪೇರೆಂಟ್ಸ್ ಏ ಇದನ್ನ ನಾನು ಓಡ್ ತೊಗೊಂಬರ್ತೇನೆ ಅಂತಂದು ಹುಮ್ಮಸ್ಸಿಂದ ರೆಡಿ ಆಗ್ತಾರೆ. ಸೊ ಅದಕ್ಕೆ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ sir.
yes, thank you madam, thank you.
Thank you, thank you.
But ಇಲ್ಲಿ ಹುಡುಗರು ಕೂಡ ಪಾಲಕರು ಮಾತಾಡ್ಸಕತ್ತಾರ, ಏನಂತೀರಿ?
ಇದೊಂದು ವಿಶೇಷ ರೀ.
ಹ್ಮ್ ಹ್ಮ್
ಮತ್ತೇನೈತ್ರಿ ಅದ್ರಾಗ ವಿಶೇಷ? ತಂದೆ ತಾಯಿ ಮಾಡ್ತಾರಲ್ಲ, ಅದು ಒಳ್ಳೇದು.
ಹ್ಮ್ ಹ್ಮ್
ಇದೇ ವರ್ಷ ಮಾಡ್ಯಾರಲ್ರಿ ಅವರು.
ಹ್ಮ್ ಹ್ಮ್
ಹೋದ ವರ್ಷ ಆ್ಯನ್ಯುವಲ್ ಡೇ ಮಾಡಿದ್ರೆ, ಈ ವರ್ಷ ಚೇಂಜ್ ಇರಲಿ ಅಂತಂದು ಇದನ್ನ ಪಾಲಕರ ಆಟ ಇದನ್ನ ಮಾಡಿ.
ಹ್ಮ್ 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 ನಿಮ್ಮ ಊರು ಯಾವ್ರು, ನಿಮ್ಮ ಹೆಸರು?
ಹೊಂಬಳ. ನನ್ನ ಹೆಸರು ಧನಂಜಯ ಬಾಳಮ್ಮನವ್ರು ಅಂತ.
ಹಾಂ, ಓಕೆ, thank you. ಬಗ್ಗೆ, ಊಟದ ಬಗ್ಗೆ ಏನು ಹೇಳ್ತೀರಿ?
ಏನಿಲ್ಲ, ಎಲ್ಲ ಚೆನ್ನಾಗೈತಿ.
ಹ್ಮ್ ಹಾಂ ಹ್ಮ್ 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 ಏನು ಹ್ಮ್ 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 ಹ್ಮ್
ನನ್ನ ಮಗ ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಾನ್ರಿ ಇಲ್ಲಿ. ಏನಿಲ್ಲ, ಎಲ್ಲ ಕರೆಕ್ಟ್ ಐತಿ, ಚಲೋ ಐತಿ. Education ಚಲೋ ಐತಿ, ಇಂಪ್ರೂವ್ ಆಗ್ಯಾನ. ಇವತ್ತು ಅವಾರ್ಡ್ ಬಂದಿತ್ತು ಅವ್ನ್ಗೆ, ಇಂಪ್ರೂವ್ಡ್ ಅವಾರ್ಡ್ ಅಂತ ಬಂದಿತ್ತು. ಯಾಕಂದ್ರೆ ಈ ವರ್ಷ ಅಡ್ಮಿಷನ್ ಮಾಡ್ಸೈತೆ ಅವ್ನ್ಗೆ ಫಸ್ಟ್ ಟೈಮ್.
ಹ್ಮ್ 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 ಆಸ್ ಅ ಪೇರೆಂಟ್ಸ್ ಈಗ ಇನ್ವಾಲ್ವ್ ಆಗಿರಿ ಇಲ್ಲೆಲ್ಲ ಆಟದೊಳಗೆ, ಏನು ಅನ್ಸುತ್ತೆ?
ಚಲೋ ಐತ್ರಿ ಸ್ಕೂಲ್ ಎಲ್ಲ.
ಚಲೋ ಅನ್ಸುತ್ತೆ ಸರ್. ಈ ಥರ ಈಗ Gadag ಒಳಗೆ ಯಾವ ಸ್ಕೂಲ್ನಾಗೂ ಇಲ್ಲ, ಏನೋ ಫಸ್ಟ್ ಟೈಮ್ ಅನ್ಸತ್ತೈತಿ.
ನಿಮ್ಮ ಹೆಸರು, ಯಾವೂರು?
ವಿಜಯಲಕ್ಷ್ಮಿ ಅಂತಂದ್ರೆ ನಮ್ದು ಹುಲ್ಕೋಟಿ.
Okay, thank you.
Okay.
ಏನು ಅನ್ಸುತ್ತೆ ಸ್ಕೂಲ್ ಬಗ್ಗೆ?
ಚಲೋ ಐತ್ರಿ. ನಾವು ಫಸ್ಟಿಂದ LKGಯಿಂದನೇ ಹಾಕಿದ್ದೀನಿ ನಾನು. ಮೊದ್ಲಿಂದನೂ ಚಲೋ ಐತಿ. ಬೇರೆ ಸಾಲಿಗೆ ಈ ಸಾಲಿಗೆ ಕಂಪೇರ್ ಮಾಡಿದ್ರೆ ನೋಡಿದ್ವಿ, ನಮ್ಮ ಹುಡುಗ ಒಂದು ಬೇರೆ ಸ್ಕೂಲ್ ಹೋಗ್ತಿತ್ತು, ಚಿಕ್ಕಡಿ ಸ್ಕೂಲ್ಗೆ. ಇಲ್ಲಿ ಹಾಕಕ್ಕೆ ಸಾಧ್ಯ ಆಗಲಿಲ್ಲ. ಈಗ 7 ಕ್ಲಾಸ್ ಐತಿ. ಈ ಹುಡುಗಿ ಫಸ್ಟಿಂದ ಇಲ್ಲಿ ಹಾಕಿದ್ದೀನಿ. ಈ ಥರ್ಡ್ ಸ್ಟ್ಯಾಂಡರ್ಡ್ ಇದೆ.
ಪಾಲಕರಿಗೆಲ್ಲ sports ಇಟ್ಟರಲ್ಲ, ಏನಂತೀರಿ ಅದ್ರ ಬಗ್ಗೆ?
ಒಂಥರ ಎನ್ಕರೇಜ್ ಸರ್, ಉತ್ಸಾಹ ಎಲ್ಲರಿಗೂ.
ಮತ್ತು ನಿಮ್ಮ ಮಾತಿನೊಳಗೆ ಕಾಣೋದಲ್ಲ ಅದು.
<laughs> ಕಾಣಲ್ಲ ಇಲ್ಲ, ಐತ್ರಿ.
ಏನೇನು ಆಡಿಸಿದ್ರು?
ಏನೋ ಆಡ್ಸಕ್ ಕುಂತಾರ ಈಗ. ನಮ್ಮ ಹುಡುಗರದಿಂದ ನಮ್ಮ ಥರ್ಡ್ ಸ್ಟ್ಯಾಂಡರ್ಡ್ ಇನ್ನೂ ಆಡ್ಸಿಲ್ಲ. First, second, third LKG ಆಡ್ಸಕ್ ಕುಂತಾರ.
ಏನು ಹೇಳ್ತೀರಿ ಶಾಲಾ ಮಂಡಳಿಗೆ?
ಹೃತ್ಪೂರ್ವಕ ಧನ್ಯಗಳು ಹೇಳ್ತಾರೆ.
ನಿಮ್ಮ ಹೆಸರು?
ಬಸವರಾಜ್ ಪತ್ತಾರ್ ಅಂತಂದು, ಊರು ಹಿರೇಂದಿಳ.
Thank you. Okay, ನಿಮ್ಮ ಸ್ಟೂಡೆಂಟ್ಸ್ ಇಲ್ಲಿ ಆಟ ಆಡೋದ್ರಿಂದ ಸಾಮಾನ್ಯ, ಬಟ್ ಪೇರೆಂಟ್ಸ್ ಆಟ ಆಡ್ತಾ ಇದ್ರೆ ಏನು ಅನಿಸ್ತಾ ಇದೆ ನಿಮಗೆ?
ಖುಷಿ ಆಗತ್ತೆ ರೀ. ಈಗ ಪೇರೆಂಟ್ಸ್ಗೆ ಇಟ್ರಲ್ಲ, ಖುಷಿ ಆಗತ್ತೆ ನಮ್ಗೆ. ಮಕ್ಕಳಿಗೆ ನಮ್ಗೆ ಖುಷಿ ಅನ್ಸುತ್ತೆ.
ನಿಮ್ಮ ಮಕ್ಕಳು ಇಲ್ಲಿ ಯಾವ ಕ್ಲಾಸ್ ಓದ್ತಾರ, ಏನೇನು ಅದಾರ, ಹೆಂಗೈತೆ ಸ್ಕೂಲು?
LKG ಈ ಸತ ಹಾಕ್ಯಾವ್ರಿ. ಚಲೋ ಐತ್ರಿ, ಇಂಪ್ರೂವ್ ಆಗ್ಯಾವ ನಮ್ಮ ಮಕ್ಳು. ಚಲೋ ಐತಿ, ಇನ್ನೇನು ಬೆಸ್ಟ್.
ಏನು ಹೇಳಕ್ ಬಯಸ್ತೀರಿ ಸ್ಕೂಲ್ ಬಗ್ಗೆ?
ಒಳ್ಳೆ ಸ್ಕೂಲು, ಟೀಚಿಂಗ್ ಎಲ್ಲ ಚಲೋ ಐತ್ರಿ. ಆಮ್ಯಾಗ ಮಕ್ಕಳೆಲ್ಲ ಇಂಪ್ರೂವ್ ಆಕ್ಕವು. ಟೀಚರ್ಸ್ ಸ್ಕೂಲ್ ಎಲ್ಲ ಸಪೋರ್ಟ್ ಮಾಡ್ತಾರೆ ಮಕ್ಕಳಿಗೆ. ಇಂಪ್ರೂವ್ ಆಗ್ಯಾವ ರೀ ಮಕ್ಕಳು.
Okay, thank you.
School ಒಳ್ಳೆ ಸ್ಕೂಲ್ ಆಗುತ್ತೆ. ಬೆಳವಡಿ ಶಾರದಾ ಶ್ರೀಮಾತೆ ಶಾರದಾದೇವಿ ವಿದ್ಯಾನಿಕೇತನ ಸ್ಕೂಲು. ನಮ್ಮ ಮಗಳು ಬಂದ್ರು ವೇದಶ್ರೀ ಗೌಡ್ರ ಅಂತೇಳಿ, ಫಸ್ಟ್ ಸ್ಟ್ಯಾಂಡರ್ಡು. ಇಲ್ಲೆಲ್ಲ ಪೇರೆಂಟ್ಸ್ಗೆ ಆಯಿತು ಮತ್ತು childrens ಗೆ ಆಯಿತು, ಒಳ್ಳೆ ಸ್ಪೋರ್ಟ್ಸಿಂದ ಇವತ್ತೆಲ್ಲ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಗ್ತಾ ಇದೆ.
ಈಗ ನೀವು ಆಟ ಆಡಕತ್ತೀರಿ, ನಿಮ್ಗೆ ಏನು ಅನ್ಸತ್ತೆ?
ಒಳ್ಳೆ ನಮ್ಗೆ ಈ ವಯಸ್ಸಿಗೆ ಆಟ ಆಡೋ ವಯಸ್ಸೆಲ್ಲ ಆದರೂ ಆ್ಯಕ್ಚುಲಿ ಒಂಥರ ತುಂಬ ಖುಷಿ ಆಗ್ತಾ ಇದೆ. ಎದ್ದು ಬಿದ್ದು ಆಡ್ತಾ ಇದ್ದೇವೆ, ಏನಾಗುತ್ತೆ ಗೊತ್ತಿಲ್ಲ, ಖುಷಿ ಆಗಿದೆ ತುಂಬ. Thank you sir.
ದಿನ ದಿನ ಬಸ್ ಓಡಿಸ್ತಿರ್ತೀರಿ, ಇವತ್ತು ಆಟ ಆಡಕತ್ತೀರಿ, ಏನು ಅನ್ಸುತ್ತೆ?
ಒಂಥರ ಖುಷಿ ಅನಿಸ್ತೈತೆ ರೀ, ಎಂಜಾಯ್ಮೆಂಟ್ ಅನಿಸ್ತೈತೆ.
ಏನೇನು ಆಟ ಆಡಿದ್ರಿ?
ಇವಾಗ ನಾವು ಕಣ್ಣು ಕಟ್ಟಿದ್ದು ಇದನ್ನ ಆಟ ಆಡೇವಿ.
ಏನು ಅನಿಸ್ತ?
ಖುಷಿ ಆಯ್ತು.
ನೀವೇನಂತೀರಿ ಗೌಡ್ರ, ನಿಮ್ಮೂರು ಶಾಲೆ ಬಗ್ಗೆ ನಿಮ್ಮ ಮಕ್ಕಳು ಅದಾವು?
ನಮ್ಮೂರ ಶಾಲಿ ಒಳ್ಳೇದೈತ್ರಿ, ಎಲ್ಲ ಹುಡ್ರು ಇಂಪ್ರೂವ್ ಆಗ್ಯಾರ, ಭಾರಿ ಐತ್ರಿ ಶಾಲಿ, ಹುಡ್ರೆಲ್ಲ ಇಂಪ್ರೂವ್ ಆಗ್ಯಾರ. ನಾವು ಇವತ್ತು ಎಲ್ಲ ಕಂಪ್ನಿ ಕೆಲಸ ಬಿಟ್ಟು sports ಆಡಕ್ಕೆ ಬಂದೀವಿ. ಇದು ಒಂದು ಒಳ್ಳೆ ಕೆಲಸ ಅಂತೇಳಿ ನಾವು ಅನ್ಕೊಂಡಿದ್ದೀವಿ.
ಓಕೆ ಓಕೆ, ಖುಷಿ ಐತಿ ಒಟ್ಟು.
ಖುಷಿ ಐತ್ರಿ.
ಓಕೆ. ಅಮ್ಮ, ನಿಮ್ದು ಅವರು ನಿಮ್ಮ ಮಗ ಏನು ಓದ್ತಾನೆ, ನಿಮ್ಮ ಹೆಸರೇನು?
ನಮ್ದು ಅಸುಂಡಿ, ಅಸುಂಡಿ ರೀ.
ಹಸುಂಡಿಯಿಂದ ಬರ್ತೀರಿ, ಮತ್ತು Gadag ಸಮೀಪಕ್ಕತ್ತಲ್ಲ,
ಹ್ಞೂ ರೀ. ಅಂದ್ರೆ ಒಳ್ಳೆ ಸ್ಕೂಲ್ ಐತಲ್ರಿ, ಹಂಗಾಗಿ ಜನ ಎಲ್ಲ ಇದನ್ ಮಾಡಿದ್ರ, ಹಂಗಾಗಿ ನಮ್ಗೆ ಇಷ್ಟ ಆತು ಸ್ಕೂಲ್.
ಏನು ಓದ್ತಾರೆ ನಿಮ್ಮ ಮಕ್ಕಳು ಇಲ್ಲಿ?
ಈಗ 2ನೇ ಕ್ಲಾಸ್ ರೀ, ಸೆಕೆಂಡ್ ಕ್ಲಾಸ್.
ಏನಂತೀರಿ ಇದ್ರ ಬಗ್ಗೆ, ಸ್ಕೂಲಿನ ಬಗ್ಗೆ?
ಅಯ್ಯೋ, ಭಾರಿ ಒಳ್ಳೆ ಸ್ಕೂಲ್ ರೀ, ಎಲ್ಲಾ ತರದಿಂದ ಚಲೋ ಐತ್ರಿ. ನಮ್ಗ್ ಜಗ್ ಇಷ್ಟ ಆಗೈತ್ರಿ, ಅವ್ನಿಗೂ ಜಗ್ ಖುಷಿ ಐತ್ರಿ ಇಲ್ಲಿ ಬರೋದು ಹೋಗೋದು. ಕೋಚಿಂಗ್ ಎಲ್ಲ ಸರಿ ಐತ್ರಿ. ನಾವು ಸ್ಪೋರ್ಟ್ಸ್ನಾಗ ಸೇರಿವಿ ಅಂದ್ರ ನಮಗೂ ಒಂಥರ ಖುಷಿ ಐತ್ರಿ.
Okay okay.
Thanks ರೀ.
ಸ್ಕೂಲ್ ಒಳ್ಳೆ ರೀತಿಯಿಂದ ಬೆಳವಣಿಗೆ ಮಾಡತ್ರಿ. ಹಿಂಗೆ ನೋಡಿದ್ರೆ ನಮ್ಮ ಗ್ರಾಮೀಣ ಭಾಗದಾಗ ಇದು ಒಂದು ಒಳ್ಳೆ ಸ್ಕೂಲ್ ಅಂತ ನಮಗೆ ಮನವರಿಕೆ ಆಗೈತೆ. ಎಷ್ಟೋ ಸಿಟಿ ಒಳಗೆ ಕಂಪೇರ್ ಮಾಡಿ ಸ್ಕೂಲ್ ನೋಡಿದ್ರೆ ಆ ಸಿಟಿ ಲೆವೆಲ್ದಾಗೂ ಇದು ಕಾಂಪೀಟ್ ಮಾಡೋ ಲೆವೆಲ್ನಾಗ ಗ್ರಾಮೀಣ ಮಟ್ಟದಾಗ ನಮ್ಗೆ ಸಿಗತ್ತದ ಅಂತ ಅನ್ಸಾತೈತೆ ಅಷ್ಟೇ.
ಹಾಂ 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 ಇಲ್ಲಿ ಕ್ಯಾಂಪಸ್ ಬಗ್ಗೆ, ಇಲ್ಲಿ ಕ್ಲಾಸ್ ರೂಮ್ ಬಗ್ಗೆ ಏನು ಹೇಳ್ತೀರಿ?
ಫೀಸ್ ಕ್ಯಾಂಪಸ್ಸು ಒಳ್ಳೆ ಚೆನ್ನಾಗೈತಿ. ಇನ್ನೂ ಸ್ಕೂಲ್ ವೈಸ್ ಡೆವಲಪ್ ಆಗಬೇಕು, ಅಂಡರ್ ಡೆವಲಪ್ಮೆಂಟ್ ಇದೆ ಅಂತ ಕಾಣ್ತಾ ಇದೆ, ಡೆವಲಪ್ಮೆಂಟ್ ಆಗ್ತಾ ಇರೋದು.
ಹಾಂ ಹಾಂ.
ಆಮೇಲೆ ಫೀಸ್ ವೈಸ್ ನೋಡಿದರೆ ನಮಗೆ ಸಿಟಿ ಲೆವೆಲಲ್ಲಿ ಆ ಮಟ್ಟಿಗೆ ಫೀಸ್ ಕಟ್ಟಿ ನಮಗೆ ಮಕ್ಕಳು ಏನು ಮಾಡೋಕೆ ಆಗ್ತಾಯಿಲ್ಲ. ಇದು ನಮ್ಮ ಗ್ರಾಮೀಣ ಮಟ್ಟದಾಗ ಈ ಥರ ಸಿಕ್ಕಿರೋದು ಚೆನ್ನಾಗಿದೆ.
ನಿಮ್ಮ ಹೆಸರು, ಯಾವರು?
ಗೋಪಾಲ್ ಅಂತ, ಹುಲ್ಕೋಟಿ.
ಯಾವರು? ಈ ಶಾಲೆ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ನೀವು?
ಸ್ಕೂಲ್ ಚೆನ್ನಾಗಿದೆ, Education ಮಾತ್ರ ಸೂಪರ್ ಇದೆ.
ಹಾಂ.
ಉಳ್ದಿದ್ದು ಇನ್ನೇನು ನೋಡಿ ಕಳಿಸ್ಲಿಲ್ಲ, ಟೀಚರ್ಸ್ ಮಾಡೋದನ್ನೆಲ್ಲ ನೋಡಿ ಆದ್ರೂ ಕಳಿಸ್ಬೇಕು. ಟೀಚರ್ಸ್ ಭಾಳ ಮಕ್ಳಿಗೆ ಪ್ರೋತ್ಸಾಹ ಮಾಡ್ತಾರೆ. ಹುಲ್ಕೋಟೆಯಿಂದ ಬಂದಿದ್ವಿ. ನನ್ನ ಮಗಳು UKG ಕ್ಲಾಸ್ನಲ್ಲಿ, LKG ಕ್ಲಾಸ್ನಲ್ಲಿ ಓದ್ತಾ ಇದ್ದಾಳೆ.
ಈಗ ಹುಲ್ಕೋಟೆ ಒಳಗೆ ಸಾಕಷ್ಟು ಸ್ಕೂಲ್ ಅದಾವು, ಮುಂದೆ ನಿಮ್ಗೆ Gadag ನಾಗ ಅದಾವು, ಆದ್ರೂ ಈ ಹಳ್ಳಿಗೆ ಬಂದಿರಲ್ಲ.
ಎಲ್ಲರೂ ಇದೇ ಪ್ರಶ್ನೆ ಕೇಳ್ತಾ ಇದ್ದಾರೆ ಸರ್, ಎಲ್ಲರೂ ಇದೇ ಪ್ರಶ್ನೆ ಕೇಳ್ತಾ ಇದ್ದಾರೆ.
ಹಾಂ
ಆದ್ರೆ ನಮ್ಮ ಮಕ್ಕಳಿಗೆ ನಾವು ಒಳ್ಳೆ Education ಬೇಕಲ್ಲ ಮುಂದೆ, ಅದಕ್ಕೋಸ್ಕರ ನಾವ್ ಇಲ್ಲಿ ಕಳಿಸಿದೀವಿ ಅಷ್ಟೇ.
ಹಾಂ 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 ಹಾಂ. ಆ ಹುಲ್ಕೋಟೆಯಿಂದ ಒಳಗೆ ಗ್ರಾಮೀಣ ಭಾಗಕ್ಕೆ ಬಂದ್ರಿ, ಗ್ರಾಮೀಣ ಭಾಗದ ಶಾಲೆ ಹೆಂಗೈತಿ ಅದು?
ಚೆನ್ನಾಗಿದೆ ಸರ್, ಇಲ್ಲ ಎಂದಲ್ಲ. ಆದ್ರೆ ನಮ್ಮ ಮಕ್ಕಳಿಗೆ ಇಲ್ಲಿ ಕಳಿಸ್ಬೇಕು, ನಮಗೆ ಕಳ್ಸಾಕ ಕರಿಯಾಕ ಬಹಳ ಅನುಕೂಲ ಇದೆ ಅಂತ ಕಳಿಸ್ತಾ ಇದೀವಿ ಅಷ್ಟೇ.
ಹಾಂ ಹಾಂ. ಇಲ್ಲಿ Education ಅದೆಲ್ಲ
ಚೆನ್ನಾಗಿದೆ ಸರ್, Education ಭಾಳ ಚೆನ್ನಾಗಿದೆ. ನನ್ನ ಮಗಳು ಟಾಪರ್ನಲ್ಲಿ ಇದ್ದಾಳೆ. ಅದ್ರದ್ದು LKG ಕ್ಲಾಸ್ನಲ್ಲಿ ದೀಕ್ಷಾ ರಾಗಿ ಅಂತ ಹೇಳಿ ನನ್ನ ಮಗಳು.
ಏನು ಓದ್ತಿ? ಓಕೆ, ನಿಮ್ಮ ಹೆಸರು?
ಲಕ್ಷ್ಮಿ ಲಕ್ಷ್ಮಿ ಅಂತ ಹುಲ್ಕೋಟಿಂದ ಬರ್ತಾ ಇದೀವಿ ಸರ್.
ನಮಸ್ತೆ, ನಾನು ಹುಲ್ಕೋಟಿಯಿಂದ. ನನ್ನ ಮಗ ಬಂದ್ಬಿಟ್ಟು ವೇದಾಂತ್ ಸವಣೂರ್, ಆರ್ ಸವಣೂರ್ ಅಂತಂದು. ಇಲ್ಲಿ ನಾನು ನಮ್ಮ ವೇದಾಂತನ ನರ್ಸರಿಯಿಂದನ ಕಳಿಸ್ತಾ ಇದ್ದೀನಿ. ನಮ್ಮ ವೇದುಗ ತುಂಬಾ ಚೆನ್ನಾಗಿದೆ. ಪಿರಿಯಡ್ ಯಾವ ತರ ಮಕ್ಕಳಿಗೆ ಓದಿನಲ್ಲಿ ಅಲ್ಲ, ಎಲ್ಲ ಕಲ್ಚರಲ್ ಆಕ್ಟಿವಿಟೀಸ್ ಕೂಡ ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಯಾವ ತರ ನೀವು ಪ್ರಿಪೇರ್ ಆಗ್ಬೇಕು, ಯಾವ ತರ ಅಕ್ಷರ ಕಲಿತ್ರೆ ಯಾವ ತರ ಶಬ್ದ ಬರುತ್ತೆ, ಯಾವ ತರ ಇಲ್ಲ ಅಂತಂದು ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅವರು. ಪ್ರತಿ ಒಂದು ಆತು ಶಿಸ್ತು, ನೀವು ಯಾವ ತರ ಇರ್ಬೇಕು, ಎಷ್ಟ್ ಗಂಟೆಗೆ ಇರ್ಬೇಕು, ಟೈಮಿಂಗ್ ಎಷ್ಟ್ ಗಂಟೆಗೆ ಇರ್ಬೇಕು, ಬೆಳಗ್ಗೆ ಎಷ್ಟ್ ಗಂಟೆಗೆ ಎದ್ದೇಳ್ಬೇಕು, ಯಾವ ತರ ಓದ್ಬೇಕು, ಎಲ್ಲ ಟೈಮ್ ಟೇಬಲ್ ಕೂಡ ಪ್ರತಿಯೊಂದು ತುಂಬಾ ಚೆನ್ನಾಗಿ ಹೇಳ್ತಿದ್ದಾರೆ. ನಾನು ಎಷ್ಟ್ ಹೇಳಿದ್ರು ಈ ಸ್ಕೂಲ್ ಬಗ್ಗೆ ಕಡಿಮೆನೇ ಅನ್ಸುತ್ತೆ. ನಾನು ಮೊದ್ಲು ಸ್ಕೂಲ್ ಟೀಚರ್ ಇದ್ದೆ ಮೊದ್ಲು, ಹಂಗಾಗಿ ನಾನು ಇದು ಇಲ್ಲ ಈ ಸ್ಕೂಲ್ ಆಯ್ಕೆ ಮಾಡ್ಕೊಂಡೆ. ಯಾವ ಸ್ಕೂಲ್ ಇದ್ರೆ ಚೆನ್ನಾಗಿರುತ್ತೆ, ಯಾವ ಸ್ಕೂಲ್ ಇದ್ರೆ ನನ್ನ ಮಗನಿಗೆ ಮೇನ್ Education ಅಲ್ಲ, ನಾವು ಎಲ್ಲಿ ಓದಿಸ್ತೀವಿ, ಯಾವ ಪ್ಲೇಸ್ ಅಲ್ಲಿ ಓದಿಸ್ತೀವಿ, ಯಾವ ಸ್ಟ್ಯಾಂಡರ್ಡ್ ಅಲ್ಲಿ ಇದು ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ. ಮೇನ್ ನನಗೆ ವಿದ್ಯೆ ಮುಖ್ಯ ಆಗಿತ್ತು. ಆ ವಿದ್ಯೆ ಈ ಶಾರದಾದೇವಿ ವಿದ್ಯಾನಿಕೇತನ ಅಂತ ನಾನು ಹೇಳ್ತೀನಿ. ಅದು ಬಿಟ್ಟು ನಾನು ಇನ್ನು ಏನು ಹೇಳಲ್ಲ. ನನಗೆ ತುಂಬಾ ಚೆನ್ನಾಗಿ ಆಯ್ತು ಇದು ಸ್ಕೂಲ್ ಅಂತ ಹೇಳ್ಕೊಡ್ತೀನಿ.
Thank you madam, thank you, thank you.
Thank you.
ನೀವೇನಂತೀರಿ madam, ನಿಮ್ಮ ಮಗು ಏನು ಓದುತ್ತಾ, ಎಲ್ಲಿಂದ ಬಂದಿರಿ, ನಿಮ್ಮ ಹೆಸರು ಏನು?
VKG class ನಮ್ದು ದುಂದೂರಿ.
ಹಾಂ
VKG class ಹೋಯ್ತಾರೆ ಸಾಹಿತ್ಯ ಹುಡುಗರ್ ಅಂತ.
ಹಾಂ.
ಸ್ಕೂಲ್ ಚೆನ್ನಾಗಿ ಇಂಪ್ರೂವ್, ಹುಡುಗರು ಇಂಪ್ರೂವ್ ಆಗ್ಯಾರ, ಎಲ್ಲ ಚೆನ್ನಾಗಿ ಸ್ಕೂಲ್ ಎಲ್ಲ ಸ್ಟಾಫು ಚೆನ್ನಾಗೈತಿ, ಎಲ್ಲ ಚೆನ್ನಾಗಿ ಇದನ್ನ ಮಾಡ್ತಾರೆ, ಎಲ್ಲ ಚೆನ್ನಾಗೈತ್ರಿ.
ಎಲ್ಲ ಆಟ ಪಾಠ. ಹಾಂ.
ಆಲ್ ಒನ್ ಎಲ್ಲ ಚೆನ್ನಾಗಿ ಟೀಚರ್ಸ್ ಆತು, ಎಲ್ಲ ಹುಡ್ರು ಇಂಪ್ರೂವ್ ಆಗಾಕಿಂತವ್ರಿ. ನಾವು ನರ್ಸಲ್ಲಿಂತಾನೆ ಹಾಕಿವ್ರಿ ಸರ್ ಇಲ್ಲಿ.
ನಿಮ್ಗೆ ಹೆಂಗೆ ಸಪೋರ್ಟ್ ಮಾಡ್ತಾರೆ ಇವರೆಲ್ಲ ಇಲ್ಲಿ ಆಡಳಿತ ಮಂಡಳಿ?
ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿ ಮಕ್ಳು ಏನು ಇದನ್ನ ಮಾಡ್ಲಿಕ್ಕಂದ್ರೆ ಎಲ್ಲ ಒಂಥರ ಇದನ್ನ ಪೇರೆಂಟ್ಸ್ ತಮ್ಮ ಬಂದು ಇಂತಂದು ಅನ್ಕೊಂಡು ಇದನ್ನ ಮಾಡ್ತಾರೆ ಸರ್. ಎಲ್ಲ ಚೆನ್ನಾಗಿ ಇದನ್ನ ಮಾಡ್ತಾರೆ.
ಓಕೆ ಓಕೆ ಓಕೆ. ನಿಮ್ಮ ಹೆಸರು?
ಶಿಲ್ಪ ದುಂದೂರಿ.
Okay, thank
ನಮ್ಮ ಮಗ UKG study ಮಾಡ್ತಾನೆ ರೀ. ಈಗ ಸ್ಕೂಲ್ ಒಳ್ಳೆ ಸ್ಕೂಲ್ ಐತ್ರಿ, ಒಳ್ಳೆ ಟೀಚರ್ಸ್ ಅದಾರ.
ಹ್ಮ್ ಹ್ಮ್
ಟೀಚರ್ಸ್ ಒಳ್ಳೆ ಟೀಚರ್ಸ್ ಅದಾರ. ಗ್ರೌಂಡ್ ಮಸ್ತ್ ಗ್ರೌಂಡ್ ಐತ್ರಿ.
ಹ್ಮ್ ಹ್ಮ್
ನಮ್ಮ ಶ್ರೀಧರ್ ಅವರು ನಮ್ಗೆ ಆತ್ಮೀಯ ಸ್ನೇಹಿತರು ಇರೋದ್ರಿಂದ ನಮ್ಮೆಲ್ಲ ಮಕ್ಕಳು, ನಾವು ಪಾಲಕರು ಮತ್ತು ಟೀಚರ್ಸ್ ಕೂಡ ಒಂದು ಒಳ್ಳೆ ಬಾಂಧವ್ಯ, ಒಳ್ಳೆ ಒಡನಾಟ ಇರೋದ್ರಿಂದ ನಮ್ಮ ಮಕ್ಕಳ ಶಿಕ್ಷಣ ಅಭಿವೃದ್ಧಿ ಕೂಡ ಇಲ್ಲಿ ಚೆನ್ನಾಗಿ ಆಗ್ತಾ ಇದೆ.
ಏನ್ ಹೇಳಕ್ ಇಷ್ಟಪಡ್ತೀರಿ ಶಾಲೆ ಆಡಳಿತ ಮಂಡಳಿಗೆ?
ಶಾಲೆಯ ಒಂದು ಆಡಳಿತ ಮಂಡಳಿ ಎಲ್ಲ ನಮ್ಮ ಪಾಲಕರ ಜೊತೆ ಒಂದು ಉತ್ತಮವಾದ ಒಡನಾಟ ಇರೋದ್ರಿಂದ ನಮ್ಮ ಮಕ್ಕಳ ಒಂದು ಶಿಕ್ಷಣದ ಒಂದು ಮೌಲ್ಯವನ್ನು ಇಲ್ಲಿ ಹೆಚ್ಚಾಗ್ತಿದೆ ಅಂತ ನಮ್ಗೆ ಈಗ ಆಗಲೇ 2 ವರ್ಷದಿಂದ ಗಮನಕ್ಕೆ ಬಂದಿದೆ. ಆದ ಕಾರಣ ಮುಂದೆ ನಾವು ಇಲ್ಲೇ ನಮ್ಮ ಮಕ್ಕಳನ್ನ ಇಲ್ಲೇ ಕೂಡ ಪೂರ್ತಿ ವಿದ್ಯಾಭ್ಯಾಸ ಮಾಡಿಸ್ಬೇಕಂತ ಇಚ್ಛೆ ಪಡಿಸ್ತಾ ಇದ್ದೀವಿ.
ಮತ್ತು ಅವ್ರ ತಂದೆ ತಾಯಿಗೆ ಆಟ ಆಡ್ಸಕತ್ತೀರಿ, ಆಟ ಆಡ್ಸೋದ್ರ ಹೆಂಗ್ ಖುಷಿ ಐತೆ? ಹೆಂಗ?
ಖುಷಿ ಐತೆ ರೀ. ಪೇರೆಂಟನ್ನು ಕೂಡ ಖುಷಿ ಆಗ್ತಾರೆ. ಯಾಕಂದ್ರೆ ದಿನಾನು ಮಕ್ಳು ಆಡ್ತಾ ಇರ್ತಾರೆ. ಮಕ್ಕಳ ಜೊತೆ ಅವರು ಒಂದು ಹೊರಗೆ ಮನೇಲೆ ಬರೀ ಕೆಲಸ ಕೆಲಸ ಅಂತಿರ್ತಾರೆ. ಈಗ ಮಕ್ಕಳ ಜೊತೆ ಅವರು ಆಟ ಆಡೋಕ್ ಒಂದು ಅವಕಾಶ ಸಿಕ್ಕಿರತ್ತೆ, ಅದಕ್ಕೆ ತುಂಬಾ ಅವ್ರಿಗೂ ಖುಷಿ ಆಗ್ತದೆ. ಅವ್ರನ್ನ ಆಟ ಆಡ್ಸಕ್ ನಮಗೂ ಒಂಥರ ಖುಷಿ ಆಗ್ತದೆ.
ಅಂದ್ರೆ ಈಗ ಎವ್ರಿ ಡೇಗಿಂತ ಇವತ್ತಿನ ಡೇ ಹೆಂಗ್ ಸ್ಪೆಷಲ್ ನಿಮ್ಗೆ?
ಯಾವ ತರ ಒಂಥರ ಹಬ್ಬದ ರೀತಿ ಆಚರಣೆ. ಅದು ಪೇರೆಂಟ್ಸ್ ವಿತ್ ನಮ್ ಜೊತೆ, ಟೀಚರ್ಸ್ ಜೊತೆ ಪೇರೆಂಟ್ಸ್ ಆಟ ಆಡ್ತಿರೋದ್ರಿಂದ ಮಕ್ಕಳು ಎಂಜಾಯ್ ಮಾಡ್ತಾರೆ. ಡೈಲಿ ಬರೀ ಮನೆ ಕೆಲಸ ಕೆಲಸ ಅಂತ ಇರ್ತಾರಲ್ಲ, ಅದಕ್ಕೆ ಇವತ್ತೊಂದಿನ ಹಬ್ಬದ ತರ ಆಚರಣೆ ಮಾಡ್ತಾ ಇದೀವಿ ನಾವು sports ಡೇ.
ನಿಮ್ಮ ಹೆಸರು, ಏನ್ ಮಾಡ್ತೀರಿ?
ರೇಣುಕಾ ಅಂತ ಹೇಳಿ, ಇದು SMSP school teacher.
Yes, okay, thank you sir. ನಿಮ್ಮ ಮಗು ಇಲ್ಲಿ?
ಇಲ್ಲಿ LKG, ಇದು ನರ್ಸರಿ LKG.
Correct ಹೇಳ್ರಿ, ಯಾವ ಊರಿಂದ ಬಂದ್ರಿ? ನಿಮ್ಮ ಹೆಸರು?
ಚಿಕ್ಕಂದಿವಾಳ ಮಂಜುನಾಥ್ ನಾಗನೂರ್.
ಹಾಂ, ಏನು ನಿಮ್ಮ ಮಗು ಏನು ಓದುತ್ತಾ?
ಇವ ಈಕಿ ನರ್ಸರಿ.
ಹಾಂ, ಹೆಂಗೆ ಶಾಲೆ?
ಚಲೋ ಐತಿ.
ಏನಂತಾರೆ ಸರ್ ಅದೆಲ್ಲ ಹೆಂಗೆ?
ಚಲೋ ಐತಿ ಟೀಚಿಂಗ್ಸ್.
ಚಲೋ ಐತಿ. ಓಕೆ, ನಿಮ್ದು ಯಾವ ಊರು, ಏನು ನಿಮ್ಮ ಹೆಸರು, ನಿಮ್ಮ ಮಗು ಏನು ಓದುತ್ತೆ?
ಮದಗಾನೂರು ನಮ್ದು, ರಾಮಚಂದ್ರ ತಿರ್ಲಾಪುರ. ನಮ್ಮ LKG ಹೋಗ್ಕೊಂಡ್ರಿ ನಮ್ಮ ಸ್ಕೂಲ್ನಾಗ. ಸಾಲಿ ಚಲೋ ಐತ್ರಿ.
ಹ್ಮ್ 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 ಈಗ ಪ್ರತಿದಿನ ನಿಮ್ಮ ಹುಡುಗ ಬಂದು ಇಲ್ಲೇ ಪಾಠ ಗೀಟ ಮಾಡೋದು, ಆಟ ಆಡೋದು ಕಾಮನ್. ಇವತ್ತು ನಿಮ್ಗೆ ಇಲ್ಲಿ ಪೇರೆಂಟ್ಸ್ ಏನು ತಂದೆ ತಾಯಿಗೂ ಆಟ ಗೀಟ ಎಲ್ಲ ಇಟ್ಟಾರ, ಏನು ಅನ್ಸುತ್ತೆ?
ಚಲೋ ಅನಿಸ್ತೈತಿ.
ಹ್ಮ್ ಹ್ಮ್ ಮತ್ತೆ ನೀವು ಶಾಲೆ ಬಗ್ಗೆ ಏನು ಹೇಳ್ತೀರಿ?
ಸಾಲಿ ಚಲೋ ಐತ್ರಿ ಅನ್ಸುತ್ತೆ.
ಹ್ಮ್ ಹ್ಮ್ ಈಗ ಭಾಳ ಮಂದಿ ನಾವು Gadag ಕಳಿಸ್ಬೇಕು, ಅಲ್ಲಿ ಕಳಿಸಿ ಶಾಣ್ಯರಕರ ಅಂತಾರೆ, ಇಲ್ಲಿ ಹಳ್ಳಿ ಕಳ್ಸಕತ್ತಿರಲ್ಲ, ಏನು ಅನ್ಸುತ್ತೆ?
ಇದು ಚಲೋ ಐತ್ರಿ. ಶಾರದನ್ಕಿನ ಸಿಟಂಕಿನ ಇದು ಚಲೋ ಐತಿ ಅಂತ ಹೇಳತ್ತೇವೆ ನಾವು.
ನೀವೇನು ಮಾಡ್ತೀರಿ?
ನಾವು ಕಮ್ತ ಮಾಡ್ತೇವೆ.
ಓಕೆ ಓಕೆ, ಒಟ್ಟು ಚಲೋ ಐತೆ ಶಾಲೆ?
ಹಾಂ, ಚಲೋ ಐತಿ.
ಬೇರೆ ಬೇರೆ ಹಳ್ಳಿಲಿಂದ ಇಲ್ಲಿ ಬರ್ತಾರಂತಂತಂದ್ರೆ ನಮಗೊಂದಿಷ್ಟು ಹೆಮ್ಮೆ ಅನಿಸ್ತೈತಿ. ಆಮ್ಯಾಗ ಒಳ್ಳೆಯ ಸ್ಕೂಲ್. ಆಮ್ಯಾಗ ನಮ್ಮ ಸರ್ಕಲ್ನೊಳಗೆ ನಾನು ಎಷ್ಟೋ ಸಲ ನಮ್ಮ ಶ್ರೀಧರರಿಗೆ ಆತ ಅವ್ರಿಗೆ ಆತ ಹೇಳಿದ್ದೆ ನಾನು, ಏನಂತ ಇಲ್ಲ ನಮ್ಮ ಊರು ಹುಡ್ರು ಅಲ್ಲಿ ಹೋಗ್ತಾರ ಅಂತಂತಂದ್ರೆ ಏನೋ ಒಂದು ಒಳ್ಳೆಯ ಸ್ಕೂಲ್ ಮಾಡಿದ್ರೆ ಅನುಕೂಲ ಆಕತಿ ನಮ್ಮ ಊರು ಹುಡ್ರಿಗೆ, ಆಜು ಬಾಜು ಹಳ್ಳಿಯರಿಗೆ ಅಂತ ಹೇಳಿದ್ವಿ. ಅಂದಿಂದ ಅವರು ಏನಂದ್ರೆ ಇಲ್ಲ ಮಾಡೋಣ ಮಾಡೋಣ ಅನ್ಕೊಂತ ಬಂದು ಅದನ್ನು ಮೊಟ್ಟ 6 ಹುಡ್ರು 6-7 ಹುಡ್ರಲಿಂದ ಸ್ಟಾರ್ಟ್ ಆಗಿದ್ದೆ. ಇವತ್ತು 180 ಹುಡ್ರಿಗೆ ಸ್ಟ್ರೆಂತ್ನಾಗ ತೊಗೊಂಬಂದು ಇಟ್ಟರ ಹುಡ್ರು ಎಲ್ಲ ಒಳ್ಳೇದೈತಿ.
ನಿಮ್ಮ ಗೆಳೆಯರ ಬಗ್ಗೆ ಏನು ಹೇಳ್ತೀರ ಅವ್ರ ಸಾಧನೆ ಬಗ್ಗೆ?
ಭಾಳ ನನ್ಗೆ ಖುಷಿ ಅನಿಸ್ತೈತೆ ರೀ ಸರ್. ಭಾಳ ಸಾಧನೆ ಮಾಡಿದ್ರು ಅವರು, ಭಾಳ ಇದು ಮಾಡಿದ್ರು ಸರ.
2 ಎಕರೆ ಜಮೀನು ಕೊಟ್ಟು, ಅವರ ಸ್ವಂತ ಜಮೀನು ಕೊಟ್ಟು ಇದನ್ನು ಮಾಡಿ ಒಟ್ಟು ಅಡ್ಡಾಡಿ ಭಾಳ ಶ್ರಮ ಪಟ್ರು ಸರ್. ಇವತ್ತು ಈ ಮಟ್ಟಕ್ಕೆ, ದೊಡ್ಡ ಮಟ್ಟಕ್ಕೆ ತಂದು ಭಾಳ ಒಳ್ಳೆಯದು ಇದು ಯೋಜನೆ ಭಾಳ ಚಂದ ಮಾಡಿದ್ದಾರೆ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರು ಬಾಗಲಿ ಅಂತೇಳಿ ಸರ್.
ಇದವರು?
ಇದೇ ಊರು ಬೆಳಹೋಟ ಸರ್.
ಇವರು ಶ್ರೀಧರ್ ಬೆಟಗೇರಿ ಅಂತೇಳಿ ನಮ್ಮ ಫ್ರೆಂಡ್ ರೀ ಇವರು. ಇವರು ಸ್ಕೂಲ್ ತೆಗಿಬೇಕಾದ್ರೆ ಭಾಳ ಕಷ್ಟದಿಂದ ಬಂದಾರ್ರಿ. ಕಷ್ಟದಿಂದ ಅಡ್ಡಾಡಿ ಏನೇನು ಮಾಡ್ಬೇಕು, ತಮ್ಮ ಸ್ವಂತ ವೈಯಕ್ತಿಕ ಇದ್ರ ಮೇಲೆನ ಯಾವುದೂ ಸರ್ಕಾರದ ಯೋಜನೆ ತಗೊಳ್ಳಾರ್ದನೆ ತಮ್ಮ ವೈಯಕ್ತಿಕ ಸ್ವಂತ ಹೊಲ ಕೊಟ್ಟು ಹಾಗೂ ಮತ್ತು ತಮ್ಗೆ ಬೇಕಾದವ್ರು ಇಬ್ಬರು ಮೂರು ಮಂದಿ ಜನ ಪಾರ್ಟ್ನರ್ ತಗೊಂಡು 4ರಿಂದ 8 ಮಂದಿ ಸ್ಟಾರ್ಟ್ ಮಾಡಿ ಇವತ್ತಿಗೆ 180 ಹುಡುಗರನ್ನ ಮಾಡ್ಯಾರಂದ್ರೆ ಇನ್ನೂ ಇದು ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತೇಳಿ ನಾನು ಅವ್ರಿಗೆ ಆಶಯಿಸ್ತೀನಿ. ಇದೇ ರೀತಿಯಾಗಿ ಅವರು ಇನ್ನೂ ಸ್ಕೂಲನ್ನು ಬೆಳೆಸ್ಕೊಂತ ದೊಡ್ಡ ಮಟ್ಟಕ್ಕೆ ಹೋಗಲಿ ಅಂತೇಳಿ ನನ್ನ ಅಭಿಪ್ರಾಯವನ್ನು ಪಡ್ತೀನಿ. ನಮ್ಮದು ಮದಗಾನೂರು.
ನಿಮ್ಮ ಹೆಸರು?
ರವಿಚಂದ್ರ ಶಿಂಪರ್, ಮದಗಾನೂರು ಗ್ರಾಮಸ್ಥ.
ಓಕೆ. ನೀವು ನಿಮ್ಮ ಮಗ ಇಲ್ಲಿ ಏನು ಓದ್ತಾನೆ? ಈ ಸ್ಕೂಲ್ ಬಗ್ಗೆ ಏನು ಹೇಳ್ತೀರಿ?
ಸ್ಕೂಲ್ ಚಲೋ ಇದೆ ಸರ್.
ಹ್ಮ್
ಹಾಂ, ಎಲ್ಲ ಹುಡ್ರೆಲ್ಲ ಶಾಣೆ ಅದಾವ, ಚಲೋ ಅದ.
ಹ್ಮ್
ಸ್ಕೂಲೆಲ್ಲ ಚಲೋ ಇದೆ. sports ಆಡ್ಸೋದು ಎಲ್ಲ ಹುಡುಗರು ಭಾಳ ಶಾಣೆ ಅದಾವ.
ಹ್ಮ್
ನಮ್ಮ ಮಗಳು ಎರಡು ಅದಾವ, ಒಬ್ಬ ಸೆಕೆಂಡ್ ಸ್ಟ್ಯಾಂಡರ್ಡ್ ಅದಾಳ, ಒಬ್ಬ UKG ಅದಾನ.
ಹ್ಮ್ ಎಲ್ಲಿಂದ ಬರ್ತೀರಿ?
ಬಿಂಕದಕಟ್ಟಿಯಿಂದ.
ಈ ಬಿಂಕದಕಟ್ಟಿ Gadag ಸಮೀಪ ಆಗುತ್ತಲ್ಲ?
Gadag ಇಲ್ಲ ಸರ್, ಇಲ್ಲ ಸ್ವಲ್ಪ ಶಾಲೆ ಎಲ್ಲ ಚಲೋ ಇದೆ. ನಾನು ಒಂದು 4 ಮಂದಿ ಕೇಳಿದೆ, ಇಲ್ಲ ನಮ್ಮ ಫ್ರೆಂಡ್ಸನ್ನು ಎಲ್ಲ ಇಲ್ಲೇ ಇದ್ದಾರೆ.
ಹ್ಮ್
ಅವರು ಚಾರ್ಜ್ ಸ್ಕೂಲ್ ಚಲೋ ಇತ್ತು, ನಾವು ಅದಕ್ಕೆ
ನಿಮ್ಮ ಹೆಸರು?
ಸಂತೋಷ ಅಂತ.
ನಿಮ್ದು?
ನಮ್ದು ಬಿಂಕದಕಟ್ಟೆ ಸರ್.
ಈ ನಿಮ್ಮ ಮಕ್ಕಳು ಏನು ಓದ್ತಾರೆ ಇಲ್ಲಿ?
ನಮ್ಮದು ಒಂದು LKG ಐತೆ ಸರ, ಎರಡು ಸೆಕೆಂಡ್ ಸ್ಟ್ಯಾಂಡರ್ಡ್, ಎರಡು ಹುಡುಗರು ಅದಾವ ಸರ್.
ಹ್ಮ್ ಹ್ಮ್
ಸ್ಕೂಲ್ ಮಾತ್ರ ಚಲೋ ಇದೆ ಸರ್, ಒಳ್ಳೇದು.
ಹ್ಮ್
ಒಳ್ಳೆ ವಿದ್ಯಾಭ್ಯಾಸ ಒಳ್ಳೆ ಕೊಡ್ತಾರೆ ಸರ್, ಎಂಕರೇಜ್ಮೆಂಟ್ ಮಾಡ್ತಾರೆ.
ಹ್ಮ್
ಒಳ್ಳೆ sports ಆಗಲಿ, ಗ್ಯಾದರಿಂಗ್ ಆಗಲಿ, ಒಟ್ಟು ಏನೇ ಆಗಲಿ, ಕಲ್ಚರ್ ಆಕ್ಟಿವಿಟಿ ಆಗಲಿ, ಏನೇ ಒಂದು ಫಂಕ್ಷನ್ ಆಗಲಿ, ಏನಲ್ಲಿ ಎಲ್ಲ ಪೇರೆಂಟ್ಸ್ ಮೀಟಿಂಗ್ ಆಯಿತು, ತಿಂಗಳ ತಿಂಗಳ ಒಟ್ಟು ಎಲ್ಲದು ಸ್ಕೂಲ್ ಚಲೋ ಐತೆ.
ಎಸ್, ಇಷ್ಟೊತ್ತು ಇಲ್ಲಿನ ಪಾಲಕರ ಮಾತು ಕೇಳಿದ್ರಿ, ಆಡಳಿತ ಮಂಡಳಿ ಮಾತು ಕೇಳಿದ್ರಿ, ಪುಟ್ ಪುಟಾಣಿಗಳ ಮಾತು ಕೇಳಿದ್ರಿ. ಅಂದ್ರೆ ಶಾಲೆಗಳು ಕೇವಲ ಸಿಟಿನಲ್ಲಷ್ಟೇ ಹೈಯೆಸ್ಟ್ ಆಗಿ ಇರ್ಬೇಕಂತಿಲ್ಲ, ಹೈ ಕ್ವಾಲಿಫೈ ಇರ್ಬೇಕಂತಿಲ್ಲ, ಹೈ ಕ್ವಾಲಿಟಿ ಇರ್ಬೇಕಂತಿಲ್ಲ. ಮನಸ್ಸು ಮಾಡಿದ್ರೆ ಗ್ರಾಮಗಳಲ್ಲೂ ಕೂಡ ಹಳ್ಳಿಗಳಲ್ಲೂ ಕೂಡ ಸಿಟಿಯನ್ನು ಮೀರಿಸಬಲ್ಲಂತ ಶಾಲೆಗಳು ಹುಟ್ಟಬಹುದು ಅನ್ನೋದಕ್ಕೆ ಬೆಳಹೋಡದ ಈ ಶಾರದಾ ವಿದ್ಯಾನಿಕೇತನ ಆಂಗ್ಲ ಮಾಧ್ಯಮ ಶಾಲೆ ಸಾಕ್ಷಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮ್ರಾ ಪರ್ಸನ್ ಉಮೇಶ್ ಜೊತೆ Anandaiah Viraktamath, RISE OF NEWS, Gadag.